ಎಲ್ಲ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ. ನಾನು ಶಿವಕುಮಾರ್ CS Gowda ಅಂತ ಹೇಳ್ಬಿಟ್ಟು, ನಾನು ಮೂಲತಃ ಕನಕಪುರದವನು. ಕನಕಪುರ ಇಲ್ಲಿ ಬಂದು ಬೆಂಗಳೂರಲ್ಲಿ ನಾನು MA LLB ತನಕ ಓದಿ, ಬೆಂಗಳೂರು ದೂರದರ್ಶನದಲ್ಲಿ 11 ವರ್ಷಗಳ ಕಾಲ ನಾನು ನಿರೂಪಕನಾಗಿ ಕೂಡ ಕೆಲಸ ಮಾಡಿ, ಆಮೇಲೆ ಅಲ್ಲಿಂದ ನಾನು ಸಿನಿಮಾ ನಿರ್ದೇಶಕ ಆಗಬೇಕು, ಕಥೆಗಾರ ಆಗಬೇಕು ಅಂತ ಹೇಳಿ ಬಂದು ಆ ಸಿನಿಮಾ, ಒಂದು ಸಿನಿಮಾ ಸಾಗುವ ದಾರಿಯಲ್ಲಿ ಅನ್ನೋ ಒಂದು ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿದ್ದೀನಿ. ಕಥೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ನಿರ್ದೇಶನ ಮತ್ತು ಅಭಿನಯನೂ ಕೂಡ ಮಾಡಿರೋ ಒಂದು ಸಿನಿಮಾ. ಅದಾದಮೇಲೆ ನಾನು ಈ ಒಂದು ಸಾಮಾಜಿಕ ಕಾಳಜಿ ವಿಷಯದಲ್ಲಿ ನಮ್ಮ ಮುಂದೆ ಹಲವಾರು ಸಮಸ್ಯೆಗಳಿದೆ. ಆ ಎಲ್ಲ ಸಮಸ್ಯೆಗಳಲ್ಲಿ ನಾವೇನಾದ್ರು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಅಂದರೆ ಪ್ರತಿಯೊಂದು ಸಮಸ್ಯೆಗಳಿಗೂ ವಿಜ್ಞಾನಿಗಳೇ ಅಥವಾ ಇಂಜಿನಿಯರ್ಗಳೇ ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡೋದಲ್ಲ, ನಾವು ಕೂಡ ಸಾಮಾನ್ಯರು ಕೂಡ ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸಿ ನಮ್ಮ ಮುಂದೆ ಇರುವಂಥ ಏನಾದ್ರು ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಬಹುದೇ ಅಂತ ಯೋಚನೆ ಮಾಡಿದ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ನಿರಂತರವಾಗಿ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಹೋದಾಗೆಲ್ಲ ನಮ್ಗೆ ಸಿಕ್ಕಂಥ ವಿಷಯಗಳು. ಅದರಲ್ಲಿ ಇವತ್ತು ನಮ್ಮ ಬೆಂಗಳೂರು ನಗರವನ್ನು ಗಾರ್ಡನ್ ಸಿಟಿ ಅಂತ ಕರಿತೀವಿ, ಮತ್ತು ಜೊತೆಗೆ ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಮತ್ತು ಆ ಮಟ್ಟಕ್ಕೆಲ್ಲ ಇತ್ತು. ಆದರೆ ಇವತ್ತೇನಾಗಿದೆ, ಅದನ್ನೆಲ್ಲ ಬಿಟ್ಟು ಗಾರ್ಡನ್ ಸಿಟಿನ ಗಾರ್ಬೇಜ್ ಸಿಟಿ ಅನ್ನೋಕ್ಕೆ ಶುರು ಮಾಡಿದ್ವಿ, Traffic ಸಿಟಿ ಅಂತ ಹೇಳ್ತಾ ಇದೀವಿ, ಮತ್ತು ಜೊತೆಗೆ ವಾಯು ಮಾಲಿನ್ಯ ನಗರ ಅಂತ ಹೇಳ್ತಾ ಇದೀವಿ. ಹೀಗೆ ಎಲ್ಲ ನಮ್ಮ ನಗರವನ್ನು ಬೇರೆ ರಾಜ್ಯದವರು, ಬೇರೆ ದೇಶದವರು ಕುಹಕ ಮಾಡೋ ಮಟ್ಟಕ್ಕೆ ನಾವೆಲ್ಲ ಬಂದಿದ್ದೀವಿ. ಇಂಥ ಒಂದು ಸಮಸ್ಯೆಗೆ ನಮ್ಮದೇ ಮಣ್ಣಲ್ಲಿ ನಾವು ನಮ್ಮ ನಾಡಿನ ಈ ಕುಖ್ಯಾತಿಯನ್ನು ವಿಖ್ಯಾತಿಯನ್ನಾಗಿ ಮತ್ತೆ ಪರಿವರ್ತನೆ ಮಾಡೋ ನಿಟ್ಟಿನಲ್ಲಿ ನಾವೇನೆಲ್ಲ ಪ್ರಯತ್ನ ಮಾಡ್ಬೋದು ಅನ್ನೋ ಮೊದಲ ಹಂತದಲ್ಲಿ ಎಲ್ಲರಿಗಿಂತ ಮುಖ್ಯವಾಗಿ ಸಂಚಾರ ಅನ್ನೋದು ಯಾವಾಗ ಸುಲಭವಾಗಿರುತ್ತೋ ಆವಾಗ ಜನಗಳೆಲ್ಲ ಕೂಡ ಮನೆಯಿಂದ ಅನ್ಕೊಂಡ್ ಟೈಮ್ಗೆ ಮನೆಯಿಂದ ಹೊರಟು ಅನ್ಕೊಂಡ್ ಟೈಮ್ಗೆ ತಮ್ಮ ಗಮ್ಯವನ್ನು ತಲುಪುವಂಥ ವ್ಯವಸ್ಥೆ ಈ ನಗರದಲ್ಲಿ ಬಂದರೆ ಈ ನಗರದ ಚಿತ್ರಣ ಮತ್ತಷ್ಟು ಬದಲಾಗುತ್ತೆ. ಮತ್ತು ತಾವು ಕೂಡ ಎಲ್ಲರೂ ಕೂಡ ಅನ್ಕೊಂಡ್ ಸಮಯದಲ್ಲಿ ಯಾವುದೇ ಒಂದು ಜಾಗಕ್ಕೆ ಯಾವುದೇ ಅಡಚಣೆ ಇರಲ್ಲ, ಅಲ್ಲಿ ಹೋಗ್ಬೋದು ಅನ್ನೋ ಭಾವನೆ ಇದ್ದಾಗ ನಿಮ್ಮಲ್ಲಿ ಆತಂಕ ಇರಲ್ಲ, ಒತ್ತಡ ಇರಲ್ಲ. ಮತ್ತು ಜೊತೆಗೆ ಈ ಒತ್ತಡದಿಂದ ಏನೆಲ್ಲ ಕಾಯಿಲೆಗಳು ಬರ್ತಾ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಬೆಂಗಳೂರು ನಗರವನ್ನು Traffic ಮುಕ್ತ ನಗರವನ್ನಾಗಿ ಮಾಡಲಿಕ್ಕೆ ತುಂಬ ಕಷ್ಟ, ಲಕ್ಷಾಂತರ ಕೋಟಿ ಹಣ ಬೇಕಾಗತ್ತೆ. ಆದರೂ ಕೂಡ ಅದನ್ನು ಈ ಬೆಂಗಳೂರು ನಗರವನ್ನು ಇಷ್ಟೊಂದು ಜನಸಂಖ್ಯೆ, ಇಷ್ಟೊಂದು ವಾಹನಗಳ ದಟ್ಟಣೆ ಇರುವಂಥ ನಗರವನ್ನು ಸುಲಭವಾದ ಮಾರ್ಗದ ಮೂಲಕ ನಾವು ಪರಿಹಾರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾವು ಕೈಕಟ್ಟಿ ಕೂತಿರುವಂಥ ಸಂದರ್ಭದಲ್ಲಿ ಕೇವಲ ಸರ್ಕಾರ ಮತ್ತು ಆಡಳಿತ ಯಂತ್ರ ಮನಸ್ಸು ಮಾಡಿದ್ರೆ ಮತ್ತು ನೀವೆಲ್ಲ ನಮ್ಮ ಜನ ಈ ಕಾರ್ಯಕ್ಕೆ ಇದು ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರಬೇಕನ್ನೋ ಆಸಕ್ತಿ ಜನಗಳಿಗಿದ್ದು, ಜನರನ್ನ ಸಮಸ್ಯೆಯಿಂದ ಹೊರಗಡೆ ತರುವಂಥ ಇಚ್ಛಾಶಕ್ತಿ ರಾಜ್ಯ ಸರ್ಕಾರಕ್ಕಿದ್ರೆ ಈ ಸಮಸ್ಯೆಯನ್ನ ಸುಲಭವಾಗಿ ಸರಳಾತಿ ಸರಳ ಮಾರ್ಗದ ಮೂಲಕ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಅನ್ನೋ ಸೂತ್ರವನ್ನ ನಿಮ್ಮ ಮುಂದೆ ನಾವಿವತ್ತು ಮಾಡ್ತಾ ಇದೀವಿ, ಒಂದು ಲೋಕಾರ್ಪಣೆ ಮಾಡ್ತಾ ಇದೀವಿ. ಬಹುಮುಖ್ಯವಾಗಿ ನಾವಿವತ್ತೆಲ್ಲ Traffic Traffic ಅಂತ ಹೇಳ್ತಿದೀವಲ್ಲ, Traffic ಗೆ ಮೇಯ್ನ್ ಕಾರಣ ವಾಹನಗಳ ಸಂಖ್ಯೆ ಜಾಸ್ತಿ, ರಸ್ತೆ ಕಿರಿದಾಗಿದೆ ಅಂತ ಹೇಳ್ತಾ ಇದೀವಿ ನಾವೆಲ್ಲ. ಆದರೆ ನೋಡಿ, ನಮ್ಮ ಈಗಿರುವಂಥ ವ್ಯವಸ್ಥೆ ನೋಡಿ ಇಲ್ಲಿದೆ ನೋಡಿ. ಇವಾಗ ನಮ್ಮ 4 ಥರ ಬಸ್ ರಸ್ತೆಗಳು ಬರ್ತವೆ. ಒಂದು ರಸ್ತೆ ಮತ್ತೊಂದು ರಸ್ತೆ ಎದುರು ಬದುರು ಬಂದಂಥ ಸಂದರ್ಭದಲ್ಲಿ ಈ ರೀತಿ ನೋಡಿ, ಈ ಒಂದು ರಸ್ತೆ, ಇದೊಂದು ರಸ್ತೆ, ಇದು ಮಕ್ಕಳು ಕೂಟ ಸರ್ಕಲ್ ಅನ್ಕೊಳ್ಳೋಣ. ನ್ಯಾಷನಲ್ ಕಾಲೇಜಿಂದ ಬಂದಂಥ ವಾಹನಗಳು ಅಡ್ಡ ಬಂದು ಈ ಕಡೆ ಮುಂದೆ ಮಾರ್ಕೆಟ್ ಕಡೆ ಹೋಗುವಂಥ ಸಂದರ್ಭದಲ್ಲಿ, ಮತ್ತೆ ಜೊತೆಗೆ ಈ ಕೆಂಪೇಗೌಡ ಕಿಮ್ಸ್ ಹಾಸ್ಪಿಟ್ಲಿಂದ ಮುಂದೆ ಬಂದು ಚಾಮರಾಜಪೇಟೆ ಕಡೆ ಬರುವಂಥ ರಸ್ತೆಗಳಿರ್ಬೋದು, ಈ ಕಡೆಯಿಂದ ಮತ್ತೆ ಬಸಪ್ಪ ಸರ್ಕಲ್ ಕಡೆ ಹೋಗುವಂಥ ಇದೊಂದು ರಸ್ತೆ ಅಂತ ಸಾಮಾನ್ಯ ಉದಾಹರಣೆ ತೆಗೆದುಕೊಳ್ಳಿ. ಈಗ ಇಲ್ಲಿ ನಾವು ಈ ರಸ್ತೆಯ ವಿನ್ಯಾಸ ಇದೆ ನೋಡಿ, ಹೋಗ್ಲಿಕ್ಕೂ ಮತ್ತೆ ಬರ್ಲಿಕ್ಕೂ ಒಂದೇ ಸಮಾನವಾದಂಥ ರಸ್ತೆ ವಿಭಾಜಕವನ್ನು ನಾವು ಮಾಡಿದ್ವಿ. ಇದು ಎಲ್ಲ ಕಡೆ ಬೇಕೇ ಬೇಕು. ಆದರೆ ನಾವು ಹೊರಡೋ ಸಂದರ್ಭದಲ್ಲಿ ಸಿಗ್ನಲಲ್ಲಿ ನಿಂತಿರ್ತೀವಿ ನಾವಿಲ್ಲಿ, ಈ ಎಡಭಾಗದಲ್ಲಿ ಸಿಗ್ನಲಲ್ಲಿ ನಿಂತಿರೋ ಸಂದರ್ಭದಲ್ಲಿ ಆ ಎಡಭಾಗದ ಜಾಗವೂ ಕೂಡ ಅಷ್ಟೇ ಅಗಲ ಇದೆ ಆ ಜಾಗದಲ್ಲಿ. ಆದರೆ ಈ ಸಿಗ್ನಲ್ ಬಿಟ್ಟು ನಂತರ ನಾವು ಮೂರು ಕಡೆ ಡಿವೈಡ್ ತಗೋತೀವಿ. ಒಂದು ಬಲಗಡೆ ಹೋಗ್ತೀವಿ, ಮತ್ತೊಂದು ಚಾಮರಾಜಪೇಟೆ ಎಡಗಡೆ ತಗೋತೀವಿ, ನೇರವಾಗಿ ಹೋದಾಗ ನಮಗೆ ಮಾರ್ಕೆಟ್ ಕಡೆ ಹೋಗ್ತೀವಿ. ಈ ಮೂರು ರಸ್ತೆ ನಮಗೆ ಸಿಕ್ಕಂಥ ಸಂದರ್ಭದಲ್ಲಿ, ಆದರೆ ಹೊರಡಲಿಕ್ಕೆ ಮಾತ್ರ ನಮಗೆ ಇಷ್ಟೇ ಇಷ್ಟು ಜಾಗದಲ್ಲಿ ಅಷ್ಟು ವಾಹನಗಳು ಮುಂದೆ ಮುಂದೆ ಹೋಗ್ತಾ ಇರ್ತವೆ. ನಾವು ಇಲ್ಲಿ ಸಿಕ್ಕಾಕೊಳ್ತಾ ಇರೋದು ಸಿಗ್ನಲ್ ಬಿಟ್ಟ ಮೇಲೆ ಹೊರಡುವಂಥ ಸಮಯದಲ್ಲಿ ವಾಹನಗಳು ಒಂದರಿಂದ ಒಂದರಿಂದ ಒಂದೊಂದು ಮೂರು ಕಡೆ ವಾಹನಗಳು ಮುಂದೆ ಮುಂದೆ ಬಂದು ನಿಂತ್ಕೊಂಡು ಹೋಗೋ ಸಂದರ್ಭದಲ್ಲಿ ಇಲ್ಲಿ ಸಮಯ ವ್ಯರ್ಥ ಆಗ್ತಾ ಇದೆಯೇ ಹೊರತು ಇಡೀ ಓವರ್ ಆಲು ಬರುವಂಥ ವೆಹಿಕಲ್ಗಳು ಇಡೀ ಬೆಂಗಳೂರು ನಗರದ ಎಲ್ಲ ಕಡೆಯೂ ನಿಮ್ಗೆ ನೀವು ಟಾಪ್ ಆ್ಯಂಗಲಲ್ಲಿ ಅಥವಾ ಗೂಗಲ್ ಲೊಕೇಶನಲ್ಲಿ ನೋಡಿದ ಸಂದರ್ಭದಲ್ಲಿ ಜಂಕ್ಷನ್ಗಳಲ್ಲಿ ಬಂದು ವಾಹನಗಳು ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಾ ಇದೆಯೇ ಹೊರತು ಇಡೀ ರಸ್ತೆಗಳು ಎಲ್ಲ ರಸ್ತೆಗಳು ತುಂಬಿ ತುಳುಕ್ತಾ ಇಲ್ಲ. ಇಡೀ ಎಲ್ಲ ರಸ್ತೆಗಳು, ಯಾಕಂದ್ರೆ ವಾಹನಗಳು 8 ದಿಕ್ಕಿನಲ್ಲಿ ಬರ್ತಾ ಇದೆ, 8 ದಿಕ್ಕಿನಲ್ಲಿ ಹೋಗ್ತಾ ಇದೆ ಹೊರತು ಮಳೆ ನೀರು ತರ ಎಲ್ಲಾ ಕಡೆಯಿಂದ ಬಂದಂತ ನೀರು ಒಂದೇ ಕಡೆ ಸೇರಿ ನದಿ ತರ ಹರ್ಕೊಂಡು ಹೋಗ್ತಿಲ್ಲ. ಏನಾರು ಅಕಸ್ಮಾತ್ ಕನಕಪುರ ರಸ್ತೆಯಿಂದ ಬಂದಂತ ವಾಹನಗಳು, ಎಲ್ಲಾ ಕಡೆಯಿಂದ ಬಂದಂತ ವಾಹನಗಳು, ಇಡೀ ಬೆಂಗಳೂರಿನ ಎಲ್ಲಾ ವಾಹನಗಳು ಬೆಂಗಳೂರು ಕಡೆನೇ ಇದೆ, ಏರ್ಪೋರ್ಟ್ ಕಡೆನೇ ಹೋಗೋ ತರ ಇದೆ Traffic. ಆದರೆ ಈ ಒಂದು ಕಾರಣ, ಒಂದೇ ಒಂದು ಕಾರಣಕ್ಕಾಗಿ ಈ ರಸ್ತೆ ಸಿಗ್ನಲ್ ಅಲ್ಲಿ ನಿಂತು ವಾಹನಗಳು ಹೊರಡುವಂತ ಹೆಚ್ಚು ಸಮಯವನ್ನು ತಗೊಂಡು ಕಡಿಮೆ ವಾಹನಗಳು ಹೋಗೋದ್ರಿಂದ ಈ ಎಲ್ಲ ಮುಖ್ಯವಾಗಿ ಈ Traffic ಕಾರಣ. ಇದನ್ನು ನಾವು ಹೇಗೆ ಪರಿಹಾರ ಮಾಡಬಹುದು ಅನ್ನೋದಕ್ಕೆ ಇಲ್ಲಿ ಮುಖ್ಯವಾಗಿ ನೋಡಿ, ಇದು ಇದೆ ತೆಗೆದುಕೊಳ್ಳ ಸಿಗತ್ತಾ ಇಲ್ಲಿ ನೋಡಿ. ಈಗ ನಮ್ಗಳಿಗೆ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು, ಇಡೀ ಬೆಂಗಳೂರು ನಗರ ರಸ್ತೆಯನ್ನ ಎಲ್ಲಾ ರಸ್ತೆಯನ್ನ ಅಗಲ ಮಾಡೋ ಅವಶ್ಯಕತೆ ಇಲ್ಲ. ನಾವು ಮಾಡಬೇಕಾದಂದ್ರೆ ಯಾವ್ಯಾವ್ದು ಸಿಗ್ನಲ್ ಇದೆ, ಯಾವ್ಯಾವ ಪ್ರತಿಯೊಂದು ಸಿಗ್ನಲ್ಗಳಿದೆ ಅಂದ್ರೆ ಬೆಂಗಳೂರು ನಗರದಲ್ಲಿ 2 ರಸ್ತೆಗಳ ಜೊತೆ ಸೇರ್ಬೋದು. ನಾವು ಉದಾಹರಣೆಗೆ ಸೌತ್ ಎಂಡ್ ಸರ್ಕಲ್ ಅಲ್ಲಿ 5 ರಸ್ತೆಗಳು ಸೇರ್ತವೆ. ಇಲ್ಲಿ ನಾವು ನಗರದ ರಸ್ತೆಯ ವಾಹನ ಸಂಚಾರಿ ದಟ್ಟಣೆಯನ್ನು ಕಡಿಮೆ ಮಾಡಬೇಕಾದ್ರೆ ಇಲ್ಲಿ ನಾವು 4 ಪಾಯಿಂಟ್ಗಳು ನೀವು ಗಮನಿಸ್ಬೋದು. ನೋಡಿ, ಇದರಲ್ಲಿ ನೀವು ನೋಡಿದ್ದು ಬರೀ ಒಂದೇ ಸಮಾನಾಂತರವಾದ ರಸ್ತೆ ಇಷ್ಟೇ ಮಾತ್ರ ಇದೆ. ಆದರೆ ಇಲ್ಲಿ ಹಲವಾರು ವಿಭಾಗಗಳಿದೆ. ಇದನ್ನ ಏನ್ ವಿಭಾಗ ಅಂದ್ರೆ ನೋಡಿ, ಇಲ್ಲಿ ಒಂದು ವಾಹನಗಳು ಹೊರಡುವಂತ ಜಾಗದಲ್ಲಿ ನಿಮಗೆ 3 ವಿಭಾಗಗಳು ಸಿಗ್ತಾ ಇದೆ. ಮತ್ತೆ ಈ ಕಡೆಯಿಂದ ಹೋಗುವಂತ ವಾಹನಕ್ಕೆ ಒಂದೇ ಒಂದು ವಿಭಾಗ ಸಿಗ್ತಾ ಇದೆ. ಮತ್ತೆ ಜೊತೆಗೆ ಇಲ್ಲಿ ಒಂದು ಸಿಗ್ನಲ್ ಸಿಗ್ತಾ ಇದೆ, ಮತ್ತೆ ಇದರ ಹಿಂದೆನೂ ಒಂದು ಸಿಗ್ನಲ್ ಸಿಗ್ತಾ ಇದೆ. ಮತ್ತೆ ಜೊತೆಗೆ ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಏನಾಗಿದೆ, ಈ ರಸ್ತೆಯಲ್ಲಿ ಬಲ ತಿರುವು ಅಥವಾ ಎಡ ತಿರುವುಗಳು ತಗೊಳ್ಳೋ ಸಂದರ್ಭದಲ್ಲಿ ಇಲ್ಲಿ ಕಡಿದಾಗಿ ತಿರುವನ್ನು ತಗೊಳ್ಳುವಂಥದ್ದಕ್ಕೆ ಇಲ್ಲಿ ಸುಲಭವಾಗಿ ತಿರುವನ್ನು ತಗೊಳ್ಳುವಂಥ 3 ವಿಭಾಗಗಳನ್ನ ನಾವು ಮಾಡಿದ್ವಿ. 3 ವಿಭಾಗ ಏನಪ್ಪಾ ಅಂತಂದ್ರೆ ನೋಡಿ, ಯಾವುದೇ ಒಂದು ವಾಹನ ಕಡಿಮೆ ಸಮಯದಲ್ಲಿ, ಉದಾಹರಣೆಗೆ 90 ಸೆಕೆಂಡನ್ನ ಒಂದು ಸಿಗ್ನಲ್ ಅಲ್ಲಿ ಬಿಡ್ತಾರೆ ಅನ್ಕೊಳ್ಳಿ. ಈಗ 90 ನಿಮಿಷದಲ್ಲಿ 90 ಗಾಡಿಗಳು ಇಲ್ಲಿಂದ ಪಾಸಾಗಿ ತಮ್ಮ ಗಮ್ಯದ ಕಡೆ ಹೋಗ್ತವೆ ಅಂತಂದಾಗ ಇಲ್ಲಿ ನಾವು 3 ವಿಭಾಗಗಳನ್ನು ಮಾಡಿ ಅದೇ 90 ನಿಮಿಷದಲ್ಲಿ 90 ನಿಮಿಷ ಏನಿದೆ ಅದೇ 30 ಸೆಕೆಂಡ್ಗಳಲ್ಲಿ 90 ಗಾಡಿಗಳಿಂದ ಪಾಸ್ ಆಗ್ಬಿಡ್ತವೆ. ಇಲ್ಲಿ ನೋಡಿ, ಈಗ 3 ವಿಭಾಗದಲ್ಲಿ ಹೇಗೆ ಅಂದರೆ ವಾಹನಗಳು ಹೇಗೆ ವಿಭಾಗ ಆಗ್ತವೆ, ನಾವಿಲ್ಲಿ ಎಷ್ಟು ಕೇವಲ ಒಂದು 20 ಅಡಿ ಉದ್ದ, ಇಲ್ಲಿ 3 ವಿಷಯಗಳನ್ನು ಮಾಡ್ಬೇಕಾದ್ರೆ 2 2 2 ಅಂದರೆ ಚತುಷ್ಪಥ ಎಂದ 6 ಪಥಗಳನ್ನು ನಾವು ಡಿವೈಡ್ ಮಾಡಿದ್ರೆ ಎರಡೆರಡು ವಾಹನ ಯಾವ ಕಡೆ ವಾಹನಗಳು ಹೆಚ್ಚು ಹೋಗ್ತವೋ ಆ ಕಡೆ ಜಾಸ್ತಿ ಅಗಲ ಮಾಡಿ ಇಲ್ಲಿ ಬಿಟ್ಟಾಗ ಏನಾಗ್ತವೆ, ಅದೇ 90 ಸೆಕೆಂಡ್ಗಳಲ್ಲಿ 30 ಸೆಕೆಂಡ್ಗಳಲ್ಲಿ 90 ಗಾಡಿಗಳು ಹೋಗ್ತವೆ. ಅದೇ ನೀವು ಇನ್ನೂ ಹೆಚ್ಚು ದೊಡ್ಡದು ಮಾಡಿಕೊಂಡ್ರೆ ಇದಾಗುತ್ತೆ. ಯಾವಾಗ ಆವಾಗ ನಿಮಗೆ 90 ಸೆಕೆಂಡ್ಗಳಲ್ಲಿ ಹೋಗ್ತಾ ಇರೋ ಗಾಡಿಗಳಲ್ಲಿ 30 ಸೆಕೆಂಡ್ ಹೋಯ್ತಂದ್ರೆ ಒಂದು ಕಡೆಯಿಂದ ನಿಮಗೆ 60 ಸೆಕೆಂಡ್ ಉಳ್ಕೋತು, ಈ ಕಡೆಯಿಂದ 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 60 ಸೆಕೆಂಡ್ ಉಳ್ಕೋತು. ಒಟ್ಟಾರೆ ಈ ಸರ್ಕಲ್ ನಿಮಗೆ 4 ನಿಮಿಷ ಸುಲಭವಾಗಿ ಉಳ್ಕೊಂಡೋಯ್ತು. 4 ನಿಮಿಷ ಉಳ್ಕೊಂಡಾದ್ಮೇಲೆ ಈ ಒಂದು ಪ್ರಕ್ರಿಯೆ ಪ್ರತಿ ಸರ್ಕಲ್ಗಳಲ್ಲೂ ಈ ಪ್ರಕ್ರಿಯೆ ಇರೋದ್ರಿಂದ ನಿಮಗಿವತ್ತು 100 ವೆಹಿಕಲ್ಗಳಲ್ಲಿ ಬಂದು ನಿಂತ್ಕೊಳ್ಳೋ ಜಾಗದಲ್ಲಿ ಕೇವಲ ಪ್ರತಿ ಸಾರಿಗೂ ಇಲ್ಲಿ ಬರೀ ಬರೀ 20 ವೆಹಿಕಲ್ಗಳು ಮಾತ್ರ ನಿಂತಿರ್ತವೆ. ಆಗ ನಿಮಗೆ 30 ಸೆಕೆಂಡ್ ಅನ್ನು 20 ಸೆಕೆಂಡ್ ಗಳಿಸ್ಬೋದು, 20 ಸೆಕೆಂಡ್ 15 ಸೆಕೆಂಡ್ ಗಳಿಸ್ಬೋದು. ಮತ್ತು ಜೊತೆಗೆ ವಾಹನಗಳು ವೇಗವಾಗಿ ಹೋಗೋದನ್ನ ತಡೆಗಟ್ಟುವ ವಿಧಾನ ಯಾವುದು? ಸಾಮಾನ್ಯವಾಗಿ ಈಗ ಈ ಪ್ರಕ್ರಿಯೆಯಲ್ಲಿ ಒಂದೇ ಭಾಗ ಇರೋದ್ರಲ್ಲಿ ನೋಡಿ, ಬಲಗಡೆ ಹೋಗೋನು, ನೇರವಾಗಿ ಹೋಗೋನು, ಮತ್ತು ಎಡಗಡೆಗೆ ಹೋಗೋನು ಎಲ್ಲಾನು ಬಂದು ಮುಂದೆನೇ ನಿಂತಿರ್ತಾನೆ. ಅವನ ಉದ್ದೇಶ ಬೇಗ ಹೊರಗಡೆ ಹೋಗ್ಬೇಕನ್ನೋದು. ಆದರೆ ಇಲ್ಲಿ ಪೂರ್ತಿ ಅವನು ಬಂದಂಥವನು ಆ ಮುಂದೆನೇ ಗಾಡಿಗೆ ಬರೋಷ್ಟಕ್ಕೆ ಯಾವ್ಯಾವ ಬಲಗಡೆ ಹೋಗೋನು ಬಲಗಡೆ ವಿಭಾಗದಲ್ಲಿ ನಿಂತ್ಕೋಬೇಕು, ಎಡಗಡೆ ಹೋಗೋನು ಎಡಗಡೆ, ಮಧ್ಯದಲ್ಲಿ ಹೋಗೋನು ಮಧ್ಯದಲ್ಲಿ ನಿಂತ್ಕೋಬೇಕು. ಎಡಗಡೆ ನಿಂತ್ಕೊಂಡಾಗ ಒಬ್ರಿಗೊಬ್ರು ಕತ್ತರಿ ಚಲನೆ ಇಲ್ಲ. ಒಂದೊಂದು ವಾಹನ ಬಲಗಡೆ ತೆಗೆದಾಗ ಇಲ್ಲಿ 50 ವಾಹನಗಳನ್ನು ನಿಧಾನ ಮಾಡ್ತಾನೆ. ಯಾಕಂದ್ರೆ ಅದು ಬಲಗಡೆ ಬಿಡ್ತಾನ, ಜಾಗ ಸಿಕ್ಕಲ್ಲ, ಈ ಕಡೆ ಹೋಗ್ಬೇಕು ಆ ಕಡೆ ಹೋಗ್ಬೇಕಂದ್ರೆ ತಡೀತಾ ಇರ್ತಾನೆ. ಆದ್ರೆ ಯಾವಾಗ ಇವನು ಅವನವನು ಗಮ್ಯದತ್ತಿರ ಹೋಗೋ ಬಾಕ್ಸಲ್ಲಿ ನಿಂತ್ಕೊಂಡಾಗ ನಿಮಗೆ ಇಲ್ಲಿ ಜಂಜಾಟ ಇರಲ್ಲ, ಯಾವುದೇ ಕಾರಣಕ್ಕೂ ಸಮಯ ಅಲ್ಲಿ ವ್ಯರ್ಥ ಆಗಲ್ಲ. ಮತ್ತೆ ಈಗ ನಿಮಗೆ ಒಂದು ಸಿಗ್ನಲ್ ಇಲ್ಲಿಂದ ಕೊಟ್ಟಂತ ಸಿಗ್ನಲ್ ಪಾಸ್ ಆಗ್ತಾನೆ. ಈಗ ಇನ್ನೊಂದು ಅಬ್ಸರ್ವ್ ಮಾಡಿರ್ಬೋದು ನೀವು, ಇಲ್ಲಿ ಸಿಗ್ನಲ್ಲು ರೆಡ್ ಬಿದ್ದಿರುತ್ತೆ, ಎಲ್ಲೋ ಇದಾಗಿ ರೆಡ್ ಬಿದ್ದಿರುತ್ತೆ. ಆದ್ರೆ ಇವ್ರೇನ್ ಮಾಡ್ತಾರೆ, ಹಿಂದ್ಗಡೆ ವೆಹಿಕಲ್ಗಳು ಹಿಂದ್ಗಡೆನೆ ನುಕ್ಕೊಂಡು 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 ಬಂದು ಇವರು ಈ ವೆಹಿಕಲ್ಗಳು ಬರೋಷ್ಟೊತ್ತಿಗೆ ಇವನು ಇಲ್ಲೇ ಇರ್ತಾನೆ. ಇದನ್ನ ತಡೆಗಟ್ಟಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ, ಈಗಿರುವಂತ ವಿನ್ಯಾಸದೊಳಗಡೆ ಹಿಂದ್ಗಡೆ 20 ಅಡಿಗಳ ಹಿಂದೆ ಇನ್ನೊಂದು ಸಿಗ್ನಲ್ ಅನ್ನ, ಒಂದು ಸಿಂಪಲ್ ಸಿಗ್ನಲ್ ಕೊಡ್ಬೇಕು. ಯಾಕಂದ್ರೆ ಈ ಕಡೆಯಿಂದ ಹೊರಡುವಂತ ಸಂದರ್ಭದಲ್ಲಿ ವಾಹನಗಳು ಇದು ಹೊರಡಕ್ಕೆ ಶುರು ಆಯ್ತಂದ್ರೆ ಈ ಸಿಗ್ನಲ್ ಬೀಳುತ್ತೆ, ರೆಡ್ ಬೀಳುತ್ತೆ, ಇವನು ಇಲ್ಲಿ ಹಿಂದೆನೆ ಉಳ್ಕೋತಾನ ಅವನು. ಮತ್ತೆ ಈ ಗ್ಯಾಪ್ ಒಳಗಡೆ ಈ ಮಧ್ಯದಲ್ಲಿ ಗ್ಯಾಪ್ ಸಿಕ್ಕಾದಾಗ ಇಲ್ಲಿಂದ ಬರೋ ವಾಹನಗಳಿಗೆ ಈ ವಾಹನಗಳು ಅಡ್ಡ ಬರಲ್ಲ. ನಿಮ್ಗೆ ಅರ್ಥ ಆಯ್ತಲ್ಲ? ಇವಾಗ ಇಲ್ಲಿ ಅವನು ನಿಂತ್ಕೊಂಡ್ಬಿಟ್ಟಿದ್ದಾನ, ಅವನು ಎಷ್ಟು ವಾಹನಗಳಿದ್ದೋ ಅಷ್ಟು ವಾಹನಗಳು ಪಾಸ್ ಆಗ್ಬಿಟ್ಟು, ಪಾಸ್ ಆದ ತಕ್ಷಣ ಇವನಿಗೆ ಸಿಗ್ನಲ್ ಬಿಡುತ್ತೆ. ಅವನೇನ್ ಮಾಡ್ತಾನೆ, ಈ ವೆಹಿಕಲ್ ಬರೋ ಇವನು ಇಲ್ಲಿ ನಿಂತಿರೋನು ಬಂದು ಇಲ್ಲಿ ನಿಂತ್ಕೊಂಡಿರ್ತಾನೆ. ಆವಾಗ ನಿಮ್ಗೆ ಏನಾಗುತ್ತೆ, ವಾಹನಗಳು ಅವನು ಬಂದು ಅಡ್ಡ ಹಾಕ್ಲಿಕ್ಕೆ ಅವಕಾಶ ಆಗಲ್ಲ. ಇದು ಮತ್ತೆ ಜೊತೆಗೆ ರಸ್ತೆಯ ವಿನ್ಯಾಸದಲ್ಲಿ ಮಧ್ಯದಲ್ಲಿ ಹೋಗುವಂಥ ವಾಹನಗಳು ಮಾತ್ರನೇ ವೃತ್ತಕ್ಕೆ ಬಂದು ಮುಂದೆ ಹೋಗ್ತಾನೆ. ಆದರೆ ಎಡ ಮತ್ತೆ ಬಲ ಪರಿ ಹೋಗುವಂಥ ವ್ಯಕ್ತಿನೂ ಮುಂದಕ್ಕೆ ಬರೋಕ್ ಮುಂಚೆನೇ ಈಗ ಸರ್ಕಲಿಂದ ಈ ಹಿಂದೆನೆ ನಿಂತು ಪೂರ್ತಿ ವೆಹಿಕಲ್ಗಳು ಹಿಂಗೆ ಪಾಸ್ ಆಗ್ಬೇಕಾದ್ರೆ ಇಲ್ಲೇ ವೆಹಿಕಲ್ಗಳು ಪಾಸ್ ಆಗ್ಬೇಕೀಗ.
ಈಗ ಪಾಸ್ ಆದಾಗ ಈ ಮಧ್ಯದಲ್ಲಿರೋ ವೆಹಿಕಲ್ಗಳು ಡಿಸ್ಟರ್ಬ್ ಮಾಡಲ್ಲ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚು ವಾಹನಗಳು ಸರಾಗವಾಗಿ ಹೇಗೆ ಹೋಗಲಿಕ್ಕೆ ಸಾಧ್ಯ, ಅದನ್ನು ನಾವು ಇಲ್ಲಿ ಈ ಒಂದು ವಿನ್ಯಾಸದಲ್ಲಿ ನಿಮ್ಗೆ ಇದು ಮಾಡ್ತೀವಿ. ಮತ್ತು ಇದು ಒಂದು ವಿನ್ಯಾಸ ಆದರೆ ನೋಡಿ, ಇಲ್ಲೊಂದು ಮತ್ತೊಂದು ವಿನ್ಯಾಸ ಇದೆ. ಒಂದು ಎರಡು ರಸ್ತೆಗಳು ಮಧ್ಯೆ ಮಧ್ಯೆ ಬಂದಂಥ ಸಂದರ್ಭದಲ್ಲಿ ಆಗುವಂಥ ಒಂದು ವಿಭಾಗ ಇದು. ಆದರೆ ನೀವು ಹೆಬ್ಬಾಳ ಜಂಕ್ಷನಿಂದ ಎಕ್ಸ್ಪ್ರೆಸ್ ಹೈವೇಯಿಂದ ಬರ್ತವೆ, ಹೈವೇಯಿಂದ ಬರುವಂಥ ವೆಹಿಕಲ್ಗಳು ಮತ್ತು ಕೊಡಗೇಹಳ್ಳಿ ಕಡೆಗಡೆಯಿಂದ ಬರುವಂಥ ವೆಹಿಕಲ್ಗಳು ಎರಡೂ ಕೂಡ ಜೋಡಿಸ್ಕೊಂಡು ಬರ್ತವೆ. ನೋಡಿ, ಈಗ ಬಂದಾಗ ಕೆಳಗಡೆಯಿಂದ ವೆಹಿಕಲ್ ಬರ್ತವೆ, ಆ ಮೇಲ್ಗಡೆ ಇದರಿಂದ ಏರ್ಪೋರ್ಟ್ ಕೆಂಪೇಗೌಡ ಏರ್ಪೋರ್ಟ್ ರೋಡಿಂದನೂ ನೇರವಾಗಿ ಬರ್ತವೆ. ಬಂದಾಗ ಈ ಪಕ್ಕದಲ್ಲಿ ಇವಿರ್ತವೆ, ಮಧ್ಯದಲ್ಲಿ ಇವಿರ್ತವೆ. ಅದರಲ್ಲಿ ನೇರವಾಗಿ ಹೋಗೋ ವಾಹನಗಳು ನೇರವಾಗಿ ಹೋದರೆ, ಯಾವುದು ಕೆಂಪೇಗೌಡ ನಗರದಿಂದ ಕೆಂಪೇಗೌಡ ಏರ್ಪೋರ್ಟಿಂದ ಬರೋ ವಾಹನಗಳು ನೇರವಾಗಿ ಹೆಬ್ಬಾಳ ಬ್ರಿಡ್ಜನ್ನ ಹತ್ತಿ ಹೋಗುವಂಥ ವಾಹನಗಳು ನೇರವಾಗಿ ಹೋದರೆ, ಮತ್ತೆ ಈ ಎಡಗಡೆ ತಿರುವನ್ನ ತಗೊಳ್ಳುವಂಥ ಯಾವುದು ಈ ಅದು ಹೆಬ್ಬಾಳ ಬ್ರಿಡ್ಜ್ ಇದೆಯಲ್ಲ, ಲೆಫ್ಟ್ ಸೈಡ್ಗೆ ಹೋಗ್ತಾವಲ್ಲ, ಲೆಫ್ಟ್ ಸೈಡ್ಗೆ ಹೋಗೋ ಲೆಫ್ಟ್ ಸೈಡ್ ತಗೋತವೆ. ಅದೇ ಕೆಳಗಡೆ ಇರೋ ವಾಹನಗಳು ಯಾವರು ಇವರು ಕೊಡಗೇಹಳ್ಳಿ ಕಡೆಯಿಂದ ಬಂದಂಥ ವಾಹನಗಳು ಬಲಗಡೆಗೆ ಬಂದು ಇವನ ಕತ್ರಿ ರೀತಿ ಎರಡು ಕೂಡ ಜಾಯ್ನ್ ಆಗ್ತವೆ. ಈ ಜಾಗದಲ್ಲಿ ನಾವು ಮಾಡಬೇಕಾದ ಏನಪ್ಪ ಅಂತಂದರೆ ಅದೊಂದು ಮತ್ತು ಅದೊಂದು ಯಾವುದು ಅಲ್ಲಿ ನೋಡಿ, ಇದು ನೋಡಿ, ಇದು ಅದು KR Puram bridge ಇದೆಯಲ್ಲ, KR Puram ಬ್ರಿಡ್ಜಲ್ಲೂ ಅದೇ ಕೆಲಸ ಆಗ್ತದೆ. KR Puram ಬ್ರಿಡ್ಜಲ್ಲಿ ಹೊಸಕೋಟೆ ಮಾರ್ಗವಾಗಿ ಹೊಸಕೋಟೆಯಿಂದ ಬಂದಂಥ ವಾಹನಗಳು, ಹ್ಯಾಂಗಿಂಗ್ ಬ್ರಿಡ್ಜಿಂದ ಬರುವಂಥ ವಾಹನಗಳು ಕೆಳಗಡೆ ಇಳಿತವೆ, ಮತ್ತು ಈ ಮಾರತಳ್ಳಿ ಕಡೆಯಿಂದ ಬರುವಂಥ ವಾಹನಗಳು ಎಡ ತಿರುವನ್ನ ಎಡಗಡೆಯಿಂದ ಬಂದು ಜೊತೆ ಸೇರ್ಕೋತವೆ. ಆವಾಗ ಹೆಬ್ಬಾಳ ಬ್ರಿಡ್ಜ್ ಕಡೆ ಹೋಗುವಂಥ ವಾಹನಗಳು ನೇರವಾಗಿ ಯಾವ ಹೊಸಕೋಟೆಯಿಂದ ಬರುವಂಥ ವಾಹನಗಳು ಬ್ರಿಡ್ಜಿಂದ ಹ್ಯಾಂಗಿಂಗ್ ಬ್ರಿಡ್ಜಿಂದ ಬರುವಂಥ ವಾಹನ ನೇರವಾಗಿ ಹೋಗ್ಬೋದು. ಆದರೆ ಹಲಸೂರು ಕಡೆ ಹೋಗುವಂಥ ವಾಹನಗಳು ಎಡಗಡೆ ತಗೋತವೆ. ಇದೇ ಸಮಯದಲ್ಲಿ ಮಾರತಳ್ಳಿ ಕಡೆಯಿಂದ ಬಂದಂಥ ವಾಹನಗಳು ಹೆಬ್ಬಾಳ ಬ್ರಿಡ್ಜ್ ಕಡೆ ಹೋಗಬೇಕಾದಾಗ ಬಲಗಡೆ ತಗೋಬೇಕು, ಮತ್ತೆ ನೇರವಾಗಿ ಹೋಗೋ ಇದ್ರ ಕಡೆ ಹೋಗ್ತವೆ. ಅದ್ರ ಜೊತೆಗೆ ಅಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಬಸ್ಸುಗಳು ಕೂಡ ಎಲ್ಲ ಬಸ್ಗಳು ಎಡಗಡೆ ಮತ್ತೆ ಬಲಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತವೆ. ಈ ಒಂದು ಜಂಕ್ಷನಲ್ಲಿ ನಾವು ಮಾಡಬೇಕಾದ ಕೆಲಸ ಏನಪ್ಪ ಅಂದರೆ, ನಿಮ್ಗೀಗ ನಾವು ನಿಮ್ಗೆ ಒಂದಷ್ಟು ಅರ್ಥ ಆಯ್ತು ಅನ್ಸುತ್ತಲ್ಲ ಸರ್. ಈಗ ನಾವು ನಿಮಗೆ ಇದನ್ನ ಅನುಭವ ರೂಢಿ ಇದು ಮಾಡಬೇಕಾದಾಗ ಇಲ್ಲಿ ನಾನೇನು ತೋರಿಸ್ನಲ್ಲ ನಿಮಗೆಲ್ಲ ಏನೇನು ಮಾಡಬೇಕು ಅಂತ, ಅದನ್ನು ನಿಮಗೆ ನಮ್ಮ ಮಾರ್ಕೆಟ್ ಇದೆಯಲ್ಲ KR Puram market, KR Puram ಮಾರ್ಕೆಟಲ್ಲಿ ಹೇಗೆ ಬದಲಾಯಿಸಕ್ಕೆ ಸಾಧ್ಯ ವೇಗವಾಗಿ ವಾಹನಗಳನ್ನು ಬರೀ ಮೂರೇ ಮೂರು ದಿನದಲ್ಲಿ KR Puram KRC ಇದು ಯಾವ್ದಾದ್ರು KR ಮಾರ್ಕೆಟ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಅಂತ. ಇದು ನಿಮ್ಗೆ ಒಂದಷ್ಟು ಅರ್ಥ ಆಯ್ತಾ? ನಿಮ್ಗೆ ಏನಾದ್ರು ಇನ್ನೇನಾದ್ರು ಪ್ರಶ್ನೆಗಳು? ಈಗ ನಾನು ಹೇಳಿದಂಥ ಪಾಯಿಂಟ್ ಅರ್ಥ ಆಯ್ತಾ ಮೇಡಮ್? ಇದನ್ನ ನಿಮ್ಗೆ ಅಲ್ಲಿ ಉದಾಹರಣೆ ಕೊಡ್ತೀನಿ. ಯಾವುದು ನಮ್ಮ ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಉದಾಹರಣೆ ಕೊಟ್ಟು ಹೇಳ್ತೀನಿ. ಇದು ಎತ್ತಿಲ್ಲ ಸರ್, ಆಯ್ತಾ? ಅದು ಬೇಡ, ಅದು ಬೇಡ.
ಮತ್ತೆ ಈ ರೀತಿ ನಾವು ರಸ್ತೆಗಳನ್ನು ವಿಭಾಗ ಮಾಡುವಂಥ ಸಂದರ್ಭದಲ್ಲಿ ರಸ್ತೆಗಳ ವಿಭಾಗಗಳನ್ನು ಮಾಡೋ ಸರ್, ಇದು ನಮ್ಮ ಸಿಟಿ ಮಾರ್ಕೆಟ್. ಈ ಕಡೆ ತಿರುಗಿಸ್ಲಾ, ಈ ಕಡೆ ತಿರುಗಿಸ್ಲಾ, ಮೈಸೂರು ರೋಡ್ ಕಡೆಯಿಂದ, ಇದು ಮೈಸೂರು ರೋಡ್ ಕಡೆಯಿಂದ ನಮ್ಮ ಟೌನ್ ಕಡೆ ಹೋಗುವಂಥ ಫ್ಲೈಓವರ್ ಇದು. ನಿಮಗೆ ಅರ್ಥ ಆಗ್ತಾ ಇದೆ ಅಲ್ವಾ?
ಹಿಂಗೆ ಇರಲಿ.
ಹಾಂ, ಹೀಗೆ ಇಲ್ಲ ಬಿಡಿ. ನೋಡಿ, ಇದು ಮೈಸೂರು ರೋಡ್ ಕಡೆಯಿಂದ ಬಂದಂಥ ಫ್ಲೈಓವರ್ ಮೇಲಿಂದ ಬಂದಂಥ ವಾಹನಗಳು ಇದು ಸಿಟಿ ಮಾರ್ಕೆಟ್ಗೆ ಇಳಿಯುವಂಥದ್ದು. ಇದು ಇದು ಈ ಕಡೆಯಿಂದ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಮುಂಭಾಗದಿಂದ ಬಂದಂಥ ವಾಹನ ಲೆಫ್ಟ್ ತಗೊಂಡು ಇಲ್ಲಿ ಹತ್ತುವಂಥದ್ದು. ಈಗಿರುವಂಥ ವ್ಯವಸ್ಥೆ ಹೇಗಿದೆ ನೋಡಿ, ನಿಮ್ಗೆ ಇದು ಪೂರ್ತಿ ಡಿವೈಡರ್ ಕ್ಲೋಸ್ ಆಗಿದೆ, ಗಮನಿಸ್ಕೊಳ್ಳಿ. ಹಿಂಗೆ ನೋಡಿ, ಈಗಿರುವಂಥ ವಿನ್ಯಾಸ ಏನಪ್ಪ ಅಂದರೆ ಈ ಡಿವೈಡರ್ ಇಲ್ಲಿ ಕ್ಲೋಸ್ ಆಗಿದೆ, ಮತ್ತು ಈ ಡಿವೈಡರ್ ಇದು ಮತ್ತೆ ಸೆಂಟ್ರ್ ಪಾಯಿಂಟ್ ಇದೆ, ಇದನ್ನ ಗಮನಿಸ್ಕೊಳ್ಳಿ, ಇದು ಸೆಂಟ್ರ್ ಪಾಯಿಂಟ್ ಇದೆ, ಇದು ಡಿವೈಡರ್ ಪೂರ್ತಿ ಕ್ಲೋಸ್ ಇದೆ. ಮತ್ತೆ ಈ ಜಾಗದಲ್ಲಿ ಬಂದಂಥ ಎಡಗಡೆ ಜಾಗದಲ್ಲಿ ಇಲ್ಲೆಲ್ಲ ಇದು ಬಟ್ಟೆ ಅಂಗಡಿಗಳು ಅವೆಲ್ಲ ಇದೆ. ಅದು ವಿಕ್ಟೋರಿಯಾ ಹಾಸ್ಪಿಟ್ಲ್ ಭಾಗದಲ್ಲಿ ಬಟ್ಟೆ ಅಂಗಡಿಗಳಿದೆ. ಎಡಗಡೆ ತಿರುವಲ್ಲಿ ಒಳಗಡೆಯಿಂದ ಕೆಳಮಾರದಿಂದ ಬರ್ತಲ್ಲ ವೆಹಿಕಲ್, ಹಾಂ ಸರಿ, ಇವು ಇಲ್ಲಿ ಈ ಮೈಕಲ್ಲಿದೆಲ್ಲ, ಹಾಂ ಈಗ ಅರ್ಥ ಆಗುತ್ತೆ ಅನ್ಸುತ್ತೆ ಸರ್. ಹಾಂ, ಈಗ ಕರೆಕ್ಟ್ ಸರ್.
ಸ್ವಲ್ಪ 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 ಸ್ವಲ್ಪ.
ಈಗ ಇರಿ ಇರಿ ಇರಿ, ಇಲ್ಲಿ ಸ್ವಲ್ಪ ಮುಂದೆ.
ಓಕೆನಾ?
ಈಗ ಓಕೆ ಸರ್. ನೋಡಿ, ಈಗ ಇದು ವಿಕ್ಟೋರಿಯಾ ಆಸ್ಪತ್ರೆ ಕಡೆಯಿಂದ ಬರುವಂಥ ವೆಹಿಕಲ್. ಇಲ್ಲಿ ನಾವೊಂದು ಓಪನ್ ಮಾಡಿದ್ವಿ ನೋಡಿ, ಇದು ವಿಕ್ಟೋರಿಯಾ ಆಸ್ಪತ್ರೆ ಕಾಂಪೌಂಡ್ ಇದು. ಈ ಕಾಂಪೌಂಡ್ ಓಪನ್ ಮಾಡಿದ್ವಿ ಇಲ್ಲಿ. ಈಗ ನೀವು ನೋಡಿರುವಂಥ ವಿಕ್ಟೋರಿಯಾ ಆಸ್ಪತ್ರೆ ಮುಂದೆ ಸಂಪೂರ್ಣವಾಗಿ ಇದು ಯಾವುದು ಡಿವೈಡರ್ ಇಲ್ಲ. ನೀವು ಗಮನಿಸಿದ್ರಲ್ಲ, ಇದು ಪೂರ್ತಿ ಯಾವ ರೋಡಲ್ಲೂ ಡಿವೈಡರ್ ಇಲ್ಲ, ಮಧ್ಯದಲ್ಲಿ ಇಷ್ಟು ಮೂರು ವಿಭಾಗ ಇಲ್ಲ. ಮತ್ತೆ ಇದು ಸೆಂಟ್ರ್ ಪಾಯಿಂಟ್, ಇಲ್ಲಿಂದ ನೇರವಾಗಿ ಹೋದ್ರೆ ಅವಿನ ರಸ್ತೆ ಕಡೆ ಹೋಗುತ್ತೆ, ಇದು ಪೂರ್ತಿ ನೇರವಾಗಿ ಹೋದ್ರೆ ರೈಟು ಟೌನಲ್ಲಿ ಕಡೆ ಹೋಗುತ್ತೆ. ಇದು ಕಲಾಸಿಪಾಳ್ಯ ಕಡೆ ಹೋಗುವಂಥ ಬಸ್ ನಿಲ್ದಾಣ ಇದು. ಬಂದು ನೀವು ಟೌನ್ ಹಾಲ್ ಕಡೆಯಿಂದ ಬರ್ತಾ ಇದ್ದಂಗೆ ಲೆಫ್ಟಲ್ಲಿ ಇದೆ. ಮತ್ತೆ ಈ ಕಡೆ ಹೋದ್ರೆ ಮಸೀದಿ ಕಡೆ ಹೋಗಿ ಆ ದಾಟಿ ಮತ್ತೆ ಟೌನ್ ಹಾಲ್ ಕಡೆ ಹೋಗುವಂಥ ರೋಡ್ ಇದೆ. ಇದು ವಿನ್ಯಾಸ ಇದು. ಈ ವಿನ್ಯಾಸದಲ್ಲಿ ಈಗಿರುವಂಥ ವಿನ್ಯಾಸ ಏನಿದೆ ಇದು ಪೂರ್ತಿ ಕ್ಲೋಸ್ ಇದೆ. ನಾವು ಮಾಡಬೇಕಾದ ಕೆಲಸ ಏನಪ್ಪಾ ಅಂದ್ರೆ, ಇಲ್ಲಿ ವಾಹನಗಳನ್ನ ವೇಗವಾಗಿ ಸರಾಗವಾಗಿ ಕೇವಲ ಕೆಲವೇ 30 ಸೆಕೆಂಡ್ಗಳಲ್ಲಿ ಆ ಅಷ್ಟೊಂದು Traffic ಇರುವಂಥ ಜಾಗದಲ್ಲಿ 30 ಸೆಕೆಂಡ್ಗಳಲ್ಲಿ ಒಂದೊಂದು ಕಡೆ ಇರುವಂಥ ವಾಹನಗಳು ಸರಳವಾಗಿ ಹೋಗ್ಲಿಕ್ಕೆ ಹೇಗೆ ಮಾಡ್ಬೋದು ಅನ್ನೋದನ್ನ ನಾವಿಲ್ಲಿ ಮುಖ್ಯವಾಗಿ ತೋರಿಸಿದ್ವಿ. ಮುಖ್ಯ ಏನಪ್ಪಾ ಅಂತಂದ್ರೆ ಇಲ್ಲಿ ವಿಷಯ, ನಮಗೆ ಯಾವುದೇ ಒಂದು ವಾಹನಗಳು ಬಲ ಮತ್ತು ಎಡ ತಿರುವನ್ನ ತಗೊಳ್ಳುವಂಥ ವಾಹನಗಳಿಗೆ ವಿಶಾಲವಾದ ಜಾಗ ಇರಬೇಕು. ನೀವು ಕಡಿದಾಗಿ ಈಗ ಇವಾಗ ನೋಡಿ ಈ ರೀತಿ ಇದ್ದಂಥದ್ರಲ್ಲಿ ನೀವು ಬಲ ತಿರುವನ್ನ ತಗೋಬೇಕಾದ್ರೆ ಅವನು ಮುಂದಕ್ಕೆ ಬಂದ್ರು ಮುಖ್ಯ ರಸ್ತೆಗೆ ಇಲ್ಲಿ ಬಂದು ಅವನು ಇಲ್ಲಿಂದ ಇಲ್ಲಿಗೆ ಎಂಡಾಗಿ ಅವನ ಗಾಡಿ ರೈಟ್ ತೆಗಿತಾನೆ. ನೋಡಿ, ಇಲ್ಲಿ ಬಂದು ಇಲ್ಲಿ ತೆಗಿತಾನೆ. ಅವಾಗ ಏನಾಗುತ್ತೆ, ಅವನು ಈ ಮಧ್ಯದನ್ನ ಈ ಸೆಂಟ್ರಲ್ ಬರ್ತಾನಲ್ಲ ಅವನನ್ನು ಕೂಡ ತಡೀತಾರೆ ಎಡಗ. ಅದೇ ನೀವು ಈ ಜಾಗ ಕಟ್ಟಾಗಿ ಇವನ್ನ ಡಿಸ್ಟರ್ಬೇ ಮಾಡದೆ ಇಲ್ಲಿಂದ ಕಟ್ಟಾಗೋಷ್ಟಕ್ಕೆ ಆರಾಮಾಗಿ ಅವನು ಪಾಸ್ ಆಗ್ಬಿಡ್ತಾನೆ. ಎಡಗಡೆ ಅವನು ಅಷ್ಟೇ, ಇಲ್ಲಿಂದ ವಾಹನ ಕಟ್ಟಾದಾಗ ಸುಲಭವಾಗಿ ಅವನು ಏನ್ ಮಾಡ್ತಾನೆ, ಯಾವ ಮಧ್ಯದಲ್ಲಿ ಹೋಗುವಂತ ವಾಹನ ತಡೆಗಟ್ಟತಾನೆ, ಅವನು ಹೊರಟೋಗ್ತಾನೆ. ಈಗ ಏನಾಗಿದೆ ನಮಗೆ ಸಮಸ್ಯೆ ಏನಪ್ಪಾ ಅಂದ್ರೆ, ಈಗ ಮುಖ್ಯವಾಗಿ ನಮ್ಮ ಎಲ್ಲ ಕಡೆ ಮುಖ್ಯ ರಸ್ತೆಗಳಲ್ಲಿ ಮೆಟ್ರೋ ಮತ್ತೆ ಜೊತೆಗೆ ಫ್ಲೈಓವರ್ಗಳು ಬಂದ್ಬಿಟ್ಟಿದೆ. ಆ ಫ್ಲೈಓವರ್ಗಳು ಬಂದಿರೋ ಹೊಸೂರು ರೋಡಲ್ಲಿ ಇದೇ ಸಮಸ್ಯೆ ಆಗ್ತಾ ಇರೋದು. ಈ ಬಲ ಮತ್ತೆ ಎಡ ತಿರುವನ್ನ, ಬಲ ತಿರುವನ್ನ ತಗೊಳ್ಳೋ ಸಂದರ್ಭದಲ್ಲಿ ಏನಾಗ್ತವೆ, ಎಲ್ಲ ಫ್ಲೈಓವರ್ಗಳು, ಎಲ್ಲ ಬ್ರಿಡ್ಜ್ಗಳು ಬಂದು ಇವು ಬಂದ್ಬಿಟ್ಟಿದೆ, ಕಂಬಗಳು. ಈಗೇನಾಗಿದೆ, ಇಲ್ಲಿ ಬಂದು ಅವನು ರೈಟನ್ನು ಇಲ್ಲಿ ಬಂದು ರೈಟ್ ತೆಗಿಬೇಕಾದ್ರೆ ಈ ಜಾಗಕ್ಕೆ ಬಂದು ರೈಟ್ ತೆಗಿತಾವನು ಈ ಜಾಗಕ್ಕೆ. ನಾವೇನ್ ಮಾಡ್ತಾ ಇದೀವಿ ಇಲ್ಲಿ ನೋಡಿ, ಸಿಂಪಲ್ ಲಾಜಿಕ್. ಈಗ ಸರ್, ಇದು ಟೌನ್ ಹಾಲ್ ಕಡೆಯಿಂದ ಬಂದಂಥ ವಾಹನ, ಇವೆಲ್ಲ ಟೌನ್ ಹಾಲ್ ಕಡೆ ಬಂದಂಥ ವಾಹನಗಳು. ಇಲ್ಲಿ ನಾವು ಎರಡು ವಿಭಾಗ ಮಾಡಿದ್ವಿ. ಎರಡು ವಿಭಾಗದಲ್ಲಿ ಈಗ ನಮಗೆ ಸರಳವಾಗಿ ಸುಲಭವಾಗಿ ವಾಹನಗಳು ಬೇಗ ಹೋಗ್ಬೇಕಾದಾಗ ಈ ನೇರವಾಗಿ ಹೋಗೋ ವಾಹನಗಳು ಮಾತ್ರ ನೇರವಾಗಿ ಬಂದು ಇಲ್ಲಿ ನಿಂತ್ಕೋಬೇಕು. ಯಾವುದು ಈ ಬ್ರಿಡ್ಜ್ ಮೇಲೆ ಹತ್ತು ಹೋಗುವಂಥ ವಾಹನಗಳು, ಮತ್ತೆ ಚಾಮರಾಜಪೇಟೆ ಕಡೆ ಕೆಳಗಡೆಯಿಂದ ಹೋಗುವಂಥ ವಾಹನಗಳು. ನೋಡಿ, ಈ ಬಲಗಡೆ ಇರುವಂಥ ವಾಹನಗಳು ಚಾಮರಾಜಪೇಟೆ ಕೆಳಗಡೆ ಹೋಗ್ಬೇಕು. ಇವು ಈ ನೇರವಾಗಿ ಬ್ರಿಡ್ಜನ್ನು ಹತ್ತಿ ಹೋಗುವಂಥ ವಾಹನಗಳು ನೇರವಾಗಿ ಹೋಗಬೇಕು. ಈ ಎಡಭಾಗದಲ್ಲಿ ಬಂದಂಥ ಆಟೋಗಳು ಇಲ್ಲಿ ನಿಂತು ಜನ ನಿಲ್ಲಿಸಿ ಇಲ್ಲಿ ನಿಂತ್ಕೋಬಾರ್ದು, ಅವರು ಮುಂದೆ ಪಾಸಾಗಿ ಈ ರಸ್ತೆ ದಾಟ್ಕೊಬಂದು ಈ ಜಾಗದಲ್ಲಿ ನಮಗೆ ಆಟೋ ಸ್ಟ್ಯಾಂಡ್ ಕೊಡಬೇಕು. ಯಾಕಂದ್ರೆ ಇದು ಮಾರ್ಕೆಟ್ ಪ್ರದೇಶ ಆಗಿರೋದ್ರಿಂದ ನಿಮ್ಗೆ ಆಟೋದವ್ರಿಗೆ ನಿಲ್ಲಿಕ್ಕೆ ಅವಕಾಶ ಕೊಡದೆ ಅವ್ರನ್ನ ನೀವು ಟ್ರಾಫಿಕ್ನ ಕ್ಲಿಯರ್ ಮಾಡೋಕೆ ಆಗಲ್ಲ. ನಮಗೆ ಅವಕಾಶ ಇದೆ ಇದು. ಮತ್ತೆ ಈ ಎಲ್ಲ ಜಾಗನೂ ಕೂಡ ಸರ್ಕಾರಿ ಜಾಗ ಇದೆ. ಯಾವುದೇ ಜಾಗವನ್ನು ಯಾವುದು ಅಕ್ವೈರ್ ಮಾಡ್ಕೊಳ್ಳೋಂಗಿಲ್ಲ, ಖಾಸಗಿಯವರಿಗೆ ದುಡ್ಡು ಕೊಡೋಂಗಿಲ್ಲ, ಎಲ್ಲ ರೆಡಿ ಇದೆ. ಮೂರೇ ಮೂರು ದಿನದಲ್ಲಿ ಆ ಸ್ಪಾಟ್ ಎಲ್ಲ ನಿಮ್ಗೆಲ್ಲ ಎಕ್ಸ್ಪ್ಲೈನ್ ಮಾಡಬಲ್ಲೆ. ಮೂರೇ ಮೂರು ದಿನದಲ್ಲಿ, ಅದು ಕೂಡ ಕೆಲವೇ ಕೆಲವು ಗಂಟೆಗಳಲ್ಲಿ ಇವೆಲ್ಲ ಕ್ಲಿಯರ್ ಮಾಡೋದು. ನೋಡಿ, ಈಗ ಮಾಡಬೇಕಾದ ಕೆಲಸ, ಈ ನೇರವಾಗಿ ಹೋಗುವಂಥ ವಾಹನಗಳನ್ನ ಈ ಜಾಗದಲ್ಲಿ ಬಿಟ್ಟು ಈ ಮುಂದೆನೆ ನೋಡಿ, ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ ಈ ಕಡೆ, ನಿಮ್ಗೆ ಗೊತ್ತಲ್ಲ, ಶಿವಾಜಿನಗರ ಕಡೆ ಹೋಗುವಂಥ ಬಸ್ ಸ್ಟ್ಯಾಂಡ್ ಈ ಬಲಗಡೆ ಇದೆ. ಇಲ್ಲಿ ಬಂದಂಥ ವಾಹನಗಳು ಈ ಜಾಗದಲ್ಲಿ ಡಿವೈಡರ್ ಕಟ್ ಮಾಡಿ ಬಲಗಡೆಗೆ ಇಲ್ಲಿಂದ ಟೌನ್ ಹಾಲ್ ಕಡೆಯಿಂದ ಬಂದಂಥ ವಾಹನಗಳು ಅವಿನ್ಯೂ ರಸ್ತೆ ಮತ್ತೆ ಜೊತೆಗೆ ವಾಪಸ್ ಟೌನ್ ಹಾಲ್ ಕಡೆ ಹೋಗುವಂಥ ವಾಹನಗಳು ಈ ಜಾಗದಲ್ಲಿ ವಾಪಸ್ ಈಗ ಬಂದು ಈ ಜಾಗದಲ್ಲಿ ನಿಂತ್ಕೊಳ್ಬೇಕು. ಈ ಸಿಗ್ನಲ್ ಬಿಟ್ಟ ತಕ್ಷಣ ನೇರವಾಗಿರೋ ವಾಹನಗಳು ನೇರವಾಗಿ ಸ್ಪೀಡಾಗಿ ಹೋಗ್ತವೆ. ಈಗ ಆಲ್ರೆಡಿ ಬಲಗಡೆ ಹೋಗುವ ವಾಹನಗಳು ಬಲಗಡೆ ಹೋಗ್ತವೆ. ಆವಾಗ ಇದರ ಸಮಯ ಈಗ 2-3 ನಿಮಿಷದಲ್ಲಿ ಹೋಗೋ ವಾಹನಗಳು 30 ಸೆಕೆಂಡ್ ಪಾಸ್ ಆಗ್ಬಿಡ್ತವೆ. ಇಲ್ಲಿ 30 ಸೆಕೆಂಡಲ್ಲಿ ಪಾಸ್ ಆಯ್ತಂದ್ರೆ ಇಲ್ಲಿ ನೋಡಿ, ಈ ವಿಷಯ ನೋಡಿ, ಈಗ ಇಲ್ಲಿ ನಮಗೆ ತೊಂದರೆ ಆಗ್ತಾ ಇರೋದು ಏನಪ್ಪ ಅಂದ್ರೆ, KR market ಹತ್ರ ಈ ಬಸ್ಗಳೆಲ್ಲ BMTC ಬಸ್ಗಳೆಲ್ಲ ಬಂದು ಇಲ್ಲಿ ಸ್ಟ್ರಕ್ ಆಗ್ಬಿಟ್ಟು ಈ ಮುಂದೆ ಈ ಇರೋ ಜಾಗದಲ್ಲಿ ಆಟೋ ಡ್ರೈವರ್ಗಳೆಲ್ಲ ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ತಡೀತಾರೆ. ಅವ್ರು ಪ್ರತ್ಯೇಕವಾಗಿ ಆಟೋ ಸ್ಟ್ಯಾಂಡ್ ಇಲ್ಲಿ ಕೊಡ್ತೀವಿ. ಇಲ್ಲಿ ಏನು ಬದಲಾವಣೆ ಇದೆ, ಇದು ಮೂರು ಭಾಗದಲ್ಲಿ ಎಡಗಡೆ ಬಂದಂಥ ವಾಹನಗಳು ಈಗೇನಾಗ್ತವೆ, ಮುಖ್ಯ ರಸ್ತೆಗೆ ಬಂದು ಮುಖ್ಯ ರಸ್ತೆಯಿಂದ BMTC ಬಸ್ಗಳೆಲ್ಲ ಕೆಳಗಡೆ ಹೋಗ್ತವೆ, ಮೇಲ್ಗಡೆ ಹೋಗೋ ಮೇಲ್ಗಡೆ ಹೋಗ್ತವೆ. ಈಗ ನಾವೇನ್ ಮಾಡ್ತಾ ಇದೀವಿ, ಇಲ್ಲಿ ಬಟ್ಟೆ ಅಂಗಡಿಗಳೆಲ್ಲ ಹಾಕೊಂಡಿದ್ರಲ್ಲ ಫುಟ್ಪಾತಲ್ಲಿ, ಆ ಫುಟ್ಪಾತ್ ಬಟ್ಟೆ ಅಂಗಡಿಗಳ ಜಾಗವನ್ನ ಒಂದಿಷ್ಟು ಜಾಗ, ಒಂದು 30 ಅಡಿಗಳಷ್ಟು ಜಾಗ ಕಟ್ ಮಾಡಿ ನೀವು ಇವು ಎಡಗಡೆ ವಿಕ್ಟೋರಿಯಾ ಆಸ್ಪತ್ರೆ ಕಾಂಪೌಂಡ್ ಅಲ್ಲಿ ಎಡಗಡೆಗೆ ಹೋಗುವಂತ ಬಸ್ಗಳಿರ್ಬೋದು, ಬಸ್ಗಳೆಲ್ಲ ಪೂರ್ತಿ ಇಲ್ಲಿ ಬಸ್ ಸ್ಟ್ಯಾಂಡ್ ಅನ್ನ ಮಾಡಿ ಇಲ್ಲಿ ಬಿಟ್ಟಾಗ ಈ ವಾಹನಗಳು ಈ ರಸ್ತೆಯಲ್ಲಿ ಅವು ಹೆಚ್ಚು ನಿಲ್ಲಲ್ಲ. ನೇರವಾಗಿ ಹೋಗುವ ವಾಹನಗಳಲ್ಲಿ ನೋಡಿ, ಇಲ್ಲಿ ಮೂರು ಭಾಗ ಮಾಡಿ ನೋಡಿ, ಒಂದು ನೇರವಾಗಿ ಅವಿನ್ಯೂ ರಸ್ತೆ ಕಡೆ ಹೋಗುವಂತ ವಿಭಾಗ, ಒಂದು ಎಡಗಡೆ ಹೋಗಿ ಬಸ್ಗಳು ಹೋಗುವಂತ ವಿಭಾಗ, ಈ ಮಧ್ಯದಲ್ಲಿರೋ ವಾಹನ ಈ ವಿಭಾಗ ಬಂದು ಟೌನ್ ಹಾಲ್ ಕಡೆ ನೇರವಾಗಿ ಟೌನ್ ಹಾಲ್ ಕಡೆ ಹೋಗುವಂತ ವಾಹನ. ಮತ್ತೆ ಇದು ನೋಡಿ, ಈ ಜಾಗದಲ್ಲಿ ವಿಶಾಲವಾದ ಜಾಗ ಇದೆ ನಮಗೆ. ಈ ಅಪ್ಸರಾ ಥಿಯೇಟ್ರು ಅದೆಲ್ಲ ಇದೆಲ್ಲ ಚಪ್ಪಲಿ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಆ ಜಾಗದಲ್ಲಿ ಅದು ಸರ್ಕಾರಿ ಜಾಗನೇ, ಅಲ್ಲೂ ಬೇಕಾದ್ರೆ ವಿಶಾಲ ವಿಶಾಲ ಜಾಗ ಇದೆ. ಅಲ್ಲಿ ನಾವು ರಸ್ತೆಯನ್ನು ಅಗಲ ಮಾಡಿ ಇಲ್ಲಿ ಬಲಗಡೆಗೆ ಕಲಾಸಿಪಾಳ್ಯ ಕಡೆ ಹೋಗುವಂಥ ವಾಹನಗಳು ಇಲ್ಲಿ ಪೂರ್ತಿ ಸುಲಭವಾಗಿ ಹೋಗ್ಬೋದು. ಈ ಜಾಗದಲ್ಲಿ ಸೆಂಟ್ರ್ ಇದೆ ಪೂರ್ತಿ ಇದೆಲ್ಲ ನಮ್ಮ ರಸ್ತೆ, ಅಷ್ಟು ರಸ್ತೆಯನ್ನು ಕೂಡ ಮುಂದೆ ಅವಿನ್ಯೂ ರಸ್ತೆ ಮತ್ತೆ ಟೌನಲ್ ಕಡೆ ಹೋಗೋ ಥರ ಮಾಡಿ ಇದನ್ನ ಕಟ್ ಮಾಡಿ ಈ ಕಡೆ ಎಡ ಮತ್ತೆ ಬಲ ಹೋಗೋ ವಾಹನಗಳು ತುಂಬಾ ಕಡಿಮೆ ಇರೋದ್ರಿಂದ ಇದನ್ನು ಕಟ್ ಮಾಡಿದಾಗ ಇಲ್ಲಿ ವಾಹನಗಳು ಕೇವಲ 30 ಸೆಕೆಂಡಲ್ಲಿ ಯಾವುದೇ ತಡೆ ಇಲ್ಲದೆ ನೇರವಾಗಿ ಹೋಗ್ತವೆ. ಇದೊಂದು. ಆಮೇಲೆ ನೋಡಿ, ಇಲ್ಲೂ ಒಂದು ಪಾಯಿಂಟ್ ಇದೆ ನೋಡಿ, ಈ ಕಡೆ ಗಮನಿಸಿದಿರಾ? ಈಗ ನಮ್ಮ ಚಾಮರಾಜಪೇಟೆ ಕಡೆಯಿಂದ ರಾಯನ್ ಸರ್ಕಲ್, ಯಾವ ಸರ್ಕಲ್ ಅದು, ಚಾಮರಾಜಪೇಟೆ ಕೆಳಗಡೆಯಿಂದ ನಾವು ಮೈಸೂರು ರೋಡ್ ಕಡೆಯಿಂದ ಇದು ಮೇಲಿಂದ ಬರ್ತಾ ವಾಹನಗಳು, ಇಲ್ಲಿ ಕೆಳಗಡೆಯಿಂದ ಬರ್ತಾ ಗೊತ್ತಾ ವಾಹನಗಳು, ಈ ವಾಹನಗಳು ಇಲ್ಲಿಂದ ಬರ್ತಾವೆ, ಇಲ್ಲಿ ಬರ್ತವೆ ಈ ಕಡೆ ಗಮನಿಸಿ ನೋಡಿ, ಇಲ್ಲಿ ಬರ್ತವೆ ವಾಹನಗಳು. ಇಲ್ಲಿ ಡಿವೈಡರ್ ಇಲ್ಲ, ಇದು ಇವಾಗ ನಮಗೆ ಓಪನ್ ಇಲ್ಲ. ಇದು ಓಪನ್ ಇಲ್ಲದೆ ಇರೋದ್ರಿಂದ ಏನು ಮಾಡ್ತವೆ, ಇವು ಸರ್ಕಲ್ ಒಳಗಡೆ ಬಂದು ಮತ್ತೆ ವಾಪಸ್ಸು ರಿಟರ್ನ್ ತಗೊಂಡು ವಾಪಸ್ ಹೋಗುವಂಥ ವಾಹನಗಳು. ಯಾಕಂದ್ರೆ ತರಕಾರಿ ಅಂಗಡಿಗಳಲ್ಲಿ ತರಕಾರಿ ತಗೊಂಡವರು ಅವರು ಇವರು ಗಾಡಿಗಳೆಲ್ಲ ಬರೋರು, ಇವ್ರು ಏನು ಮಾಡ್ತೀವಿ ಮಾರ್ಕೆಟ್ ಕಡೆಯಿಂದ ಹೊರಗಡೆ ಬಂದು ಇಲ್ಲಿಂದ ಬಂದು ಈಗ ಕಡಿದಾಗಿರೋ ಜಾಗದಲ್ಲಿ ಕಟ್ಟೋಡ್ದು, ಅದ್ರ ಮಧ್ಯದಲ್ಲಿ ಟೌನಲ್ ಕಡೆ ಹೋಗೋ ವಾಹನಗಳು, ಅದ್ರ ಮಧ್ಯದಲ್ಲಿ ಇದಕ್ಕೆ ಕಲಾಸಿಪಾಳ್ಯಕ್ಕೆ ಹೋಗೋ ವಾಹನಗಳು ಎಲ್ಲವೂ ಕೂಡ ಒಂದೇ ಕಡೆ ಒಂದು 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 ತಗಲಾಕೊಂಡ್ಬಿಡ್ತವೆ. ಈಗ ನಾವೇನು ಮಾಡ್ತಾ ಇದೀವಿ ಅಂದರೆ, ಯಾವಾಗ ಬಲಭಾಗದಲ್ಲಿ ವಿಶಾಲವಾದ ಜಾಗ ಇದ್ದಾಗ ವಾಹನಗಳು ಸರಳದಲ್ಲಿ ನೋಡಿ ಈ ಜಾಗನ ಕಟ್ ಮಾಡಿದ್ವಿ. ಈಗ ಈ ಕಡೆ ವಾಪಸ್ ಹೋಗುವಂಥ ವಾಹನಗಳು ಇಲ್ಲೇ ಹೋಗ್ತವೆ, ಮತ್ತೆ ಇಲ್ಲಿ ಕಲಾಸಿಪಾಳ್ಯಕ್ಕೆ ಹೋಗೋ ವಾಹನಗಳು ಎರಡು ವಿಭಾಗ ಇದೆ. ಮೊದಲ ಭಾಗದಲ್ಲಿ ಬಂದು ಕೆಳಗಡೆ ಬಂದು ಈ ಲೆಫ್ಟ್ ಯೂ ಟರ್ನ್ ತಗೊಂಡು ಹೋಗುವ ಇಲ್ಲಿ ಸುಲಭವಾಗಿ ಹೋಗ್ತವೆ. ಈ ಬಲಗಡೆ ಕಲಾಸಿಪಾಳ್ಯ ಕಡೆ ಹೋಗೋ ವಾಹನಗಳು ಸುಲಭವಾಗಿ ಇಲ್ಲಿ ಪಾಸ್ ಆಗ್ಬಿಡ್ತವೆ. ಮತ್ತೆ ಇಲ್ಲಿ ಬರಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಉದ್ಭವ ಗಣಪತಿ ದೇವಸ್ಥಾನ ಇದೆ, ನೀವೆಲ್ಲ ಗಮನಿಸಿದ್ರು ಏನೋ ಗೊತ್ತಿಲ್ಲ. ಈ ಉದ್ಭವ ಗಣಪತಿ ಜಾಗದಲ್ಲಿ ಮಧ್ಯದಲ್ಲಿ ತುಂಬಾ ವಿಶಾಲವಾದ ಜಾಗ ಇದೆ, ಖಾಲಿ ಜಾಗ ಇದೆ. ಅದಕ್ಕೆ ಒಂದು ತಂತಿ ಬೇಲಿ ತರ ಹಾಕ್ಬಿಟ್ಟು ಈ ಜಾಗನ ಹಂಗೆ ಖಾಲಿ ಬಿಟ್ಬಿಟ್ಟವ್ರೆ. ಅಲ್ಲಿ ತರಕಾರಿ ಅಂಗಡಿಯವ್ರು ಅವ್ರು ಇವ್ರು ಏನೋ ನಿಲ್ಸ್ಕೊಂಡಿದ್ದಾರೆ. ಆ ಸಣ್ಣ ಜಾಗವನ್ನ ಕ್ಲೀನ್ ಮಾಡ್ಬಿಟ್ಟು ಈ ಪಿಲ್ಲರಿಂದ ಬಲಗಡೆಗೆ ಬರುವಂತ ಎಲ್ಲ ವಾಹನಗಳಿಗೆ ನಿಂತ್ಕೊಳ್ಳೋ ಜಾಗ ಸಿಕ್ಕಿದ್ರೆ ಇಲ್ಲೂ 30 ಸೆಕೆಂಡ್ಸ್ಗಳಲ್ಲಿ ಒಂದೇ ಸಿಗ್ನಲ್ 30 ಸೆಕೆಂಡ್ಸ್ ಇವೆಲ್ಲ ಗಾಡಿ ಪಾಸ್ ಆಗ್ತದೆ. ಮತ್ತೆ ಇಲ್ಲಿಂದ ಬಂದಂತ ವಾಹನಗಳು ಏನಿದೆ, ತರಕಾರಿ ಅಂಗಡಿ ಮಾರ್ಕೆಟ್ ಒಳಗಡೆಯಿಂದ ಬಂದಂತ ವಾಹನಗಳು ಅವು ಇಲ್ಲಿ ಬಂದು ಈ ಗಾಡಿಗಳ ಜೊತೆ ಬಂದಾಗ ಈ ಕೆಳಗಡೆ ಒಂದು ಜಾಗ ಇದೆ, ಅಲ್ಲಿಂದ ಬಂದು ಅವ್ರು ಇಲ್ಲಿ ಬಂದು ಬಲಗಡೆ ಹೋಗೋರು ಬಲಗಡೆ, ಎಡಗಡೆ ಹೋಗೋರು ಇಲ್ಲೇ ಡಿವೈಡ್ ಆಗ್ಬೇಕು. ಮತ್ತೆ ಪ್ರತಿ ಜಾಗದಲ್ಲೂ ನಾವೇನ್ ಮಾಡಿದೀವಿ ನೋಡಿ, ಇದೊಂದು ಜಾಗ ಇದೆ ನೋಡಿ, ಈ ಜಾಗ ಅವಿನ್ಯೂ ರೋಡ್ ದಾಟ್ತೀವಿ. ಅವಿನ್ಯೂ ರೋಡ್ ದಾಟಿದ ತಕ್ಷಣ ಇಲ್ಲಿ ಏನ್ ಮಾಡ್ತಾರೆ, ಈ ಅವಿನ್ಯೂ ರೋಡು ನಮಗೆ ನಿಲ್ದಾಣ ಇದೆ ಗೊತ್ತಲ್ಲ, ತರಕಾರಿ ಮಾರ್ಕೆಟ್ ಒಳಗಡೆ ನಿಲ್ದಾಣ, ಅಂಡರ್ ಪಾಸ್ಗೆ ಹೋಗೋರು ಏನ್ ಮಾಡ್ತಾರೆ, ಇಲ್ಲೆಲ್ಲ ಅಂಗಡಿಗಳನ್ನ ಇಟ್ಕೊಂಡ್ಬಿಟ್ಟವ್ರೆ. ಇವನೆಲ್ಲ ಬಂದವನು ಎಡಗಡೆ ಹೋಗ್ಬೇಕಾದ್ರೆ ನಿಧಾನವಾಗಿ ಚಲಿಸ್ಬೇಕು. ಇಲ್ಲಿ ಒಂದು ಕಾರೋ ಯಾವ್ದಾದ್ರು ಒಂದು ಟೆಂಪೋ ಯಾವ್ದಾದ್ರು ಸಣ್ಣ ಗಾಡಿ ನಿಂತ್ಕೋತಂದ್ರೆ ಆಗ ಎಲ್ಲ ಗಾಡಿಗಳು ಅವೆನ್ಯೂ ರೋಡ್ ಕವರ್ ಮಾಡ್ಬಿಡ್ತಾರೆ. ಈ ಜಾಗವನ್ನ ಸಂಪೂರ್ಣವಾಗಿ ಸರಾಗವಾಗಿ ಮಾರ್ಕೆಟ್ ಒಳಗಡೆ ಹೋಗೋ ಥರ ಮಾಡಬೇಕು. ಮತ್ತೆ ಇಲ್ಲಿ ನೋಡಿ, ಇದು ಇಲ್ಲೊಂದು ವಿಷಯ ಮುಖ್ಯವಾಗಿ, ಈಗ ವಿಕ್ಟೋರಿಯಾ ಆಸ್ಪತ್ರೆ ಕಡೆಯಿಂದ ಬಂದಂಥ ವಾಹನಗಳು ಈ ಕಡೆ ಬಲಗಡೆ ತಿರುವನ್ನ ತಗೊಳ್ಳೋ ಸಂದರ್ಭದಲ್ಲಿ ಬಸ್ಸುಗಳು ಬಂದು ಏನು ಮಾಡ್ತವೆ, ಎಲ್ಲ ಬಂದು ಮದಿ ಇಲ್ಲೆಲ್ಲ ಇಲ್ಲೆಲ್ಲ ಪಾಸ್ ಆಗ್ತವೆ. ಆ ಕಡೆಯಿಂದ ಬಂದಂಥ ಬಸ್ಗಳು, ಇಲ್ಲೊಂದು ಮಸೀದಿ ದರ್ಗಾ ಇದೆ, ದರ್ಗಾದ ಜಾಗದಲ್ಲಿ ನಮಗೆ ಬಸ್ಸುಗಳು ಅಲ್ಲಿ ಇಳಿಸ್ಕೊಳ್ಳಿಕ್ಕೆ ಅಥವಾ ಹತ್ಸ್ಕೊಳ್ಳಿಕ್ಕೆ ಈ ಜಾಗವನ್ನು ನಾವು ಮಾಡಿಕೊಟ್ಟು ಬೇರೆ ಬಸ್ಸುಗಳನ್ನು ಬಿಟ್ಟು ಬೇರೆ ಖಾಸಗಿ ವಾಹನಗಳು ಈ ಮಧ್ಯದಲ್ಲಿ ಆರಾಮಾಗಿ ಪಾಸ್ ಆಗೋ ಥರ ಮಾಡಿಬಿಟ್ರೆ ನಮಗೇನಾಗುತ್ತೆ, ಈ ರೋಡ್ ಸಂಪೂರ್ಣವಾಗಿ 30-30 ಸೆಕೆಂಡ್ಗಳಲ್ಲಿ ಹೇಗೆ ಎಲ್ಲ ರೋಡ್ಗಳಲ್ಲಿ ನಾವೆಲ್ಲ ಪಾಸ್ ಆಗ್ತೀವೋ ಅದನ್ನ ಇಲ್ಲಿ ಮಾಡೋಕ್ಕೆ ಏನು ಅನುಕೂಲ ಯಪ್ಪ ಅಂದರೆ, ಇಲ್ಲಿ ಯಾವ ಜಾಗನೂ ಬೇಡ, ಎಲ್ಲ ಸರ್ಕಾರಿ ಜಾಗನೇ ಇದೆ. ಬರೀ ನಾವು ಮಾಡಬೇಕು ಒಂದು JCB, ಒಂದು ಟ್ರ್ಯಾಕ್ಟ್ರು ತುಂಬಿ ಎತ್ಕೊಂಡು ಹೋದರೆ ಬರೀ ಒಂದು ದಿನ ರಾತ್ರಿ ಒಳಗಡೆ ಇದರಲ್ಲಿ 50% Traffic ಕ್ಲಿಯರ್ ಮಾಡ್ಬಿಡ್ಬೋದು. ಆ ಜಾಗದಲ್ಲೇ ನಾವು ಎಕ್ಸ್ಪ್ಲೇನ್ ಮಾಡ್ಬಿಟ್ರೆ ಇನ್ನೂ ಸುಲಭವಾಗಿ ನಿಮಗೆ ನೋಡಿ, ಇದು ಹಿಂಗೆ ತೆಗಿಬೇಕು, ಇದು ತೆಗಿಬೇಕು. ಇದನ್ನ ಇಲ್ಲಿ ತನಕ ನೀವೆಲ್ಲ ಏನು ಮಾಡಿದಿರಿ, ಅಯ್ಯೋ ಈ ಸಮಸ್ಯೆಗಳು ನಮ್ಮವೇ, ನಾವೇನು ಮಾಡೋಕ್ಕಾಗಲ್ಲ ಅಂತ ಇರ್ತೀವಿ. ಈಗ ನೀವೆಲ್ಲ ಇಂಜಿನಿಯರ್ಗಳಾಗ್ತೀರಿ, ನಿಮ್ಮ ಮನ್ಸುಗಳು ನೀವು ನಿಂತಿರೋ ಜಾಗದಲ್ಲಿ ನಾನು ಹೇಳಿರೋ ಪಾಯಿಂಟ್ ನೀವು ತಲೆಗೆ ಹಾಕೊಂಡ್ರೆ ನೀವೆಲ್ಲ ಆ ಜಾಗದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದು ಪಾಯಿಂಟ್. ಈಗ ನಿಮ್ಗೆ ಇಷ್ಟ ಎಲ್ಲ ಅರ್ಥ ಆಯ್ತಲ್ಲ, ಇದು ಈ ಪಾಯಿಂಟ್ ನಿಟ್ಟಿನಲ್ಲಿ ಇದೊಂದು ಹೈವೇ, ಕೆಂಪೇಗೌಡ ಏರ್ಪೋರ್ಟ್ ಅನ್ಕೊಳ್ಳಿ, ಇದೊಂದು ಕೆಂಪೇಗೌಡ ಏರ್ಪೋರ್ಟ್ ರೋಡ್ ಇದು ಅನ್ಕೊಳ್ಳಿ. ಈ ರೋಡ್ಗಳಲ್ಲಿ ಯಾವುದೇ ಒಂದು ಮುಖ್ಯ ರಸ್ತೆಯನ್ನ, ಹೆದ್ದಾರಿಗಳನ್ನು, ಯಾವುದೇ ವಾಹನಗಳು, ಉದಾಹರಣೆಗೆ ಕಾವೇರಿ ಜಂಕ್ಷನ್ನಿಂದ ಮುಂದೆ ಹೆಬ್ಬಾಳ ಜಂಕ್ಷನ್ ತನಕ ಒಂದು ವೆಹಿಕಲ್ಲು ಕೂಡ ಅಡ್ಡ ಆಗಲಿ, ಯಾವುದು ವೆಹಿಕಲ್ಗಳು ಈ ರೋಡಲ್ಲಿ ಬರಲ್ಲ ಅಂದರೆ ನೀವೆಷ್ಟು ವೇಗವಾಗಿ ಗಾಡಿ ಓಡಿಸ್ಬೋದು ಹೇಳಿ. ಇಲ್ಲಿಂದ ಕಾವೇರಿ ಜಂಕ್ಷನ್ನಿಂದ ಹಿಡಿದು ಕೊನೆ ನೀವು ಇದ್ರ ತನಕನೂ ಎಲ್ಲೂ ಒಂದು ಗಾಡಿ ಅಡ್ಡ ಬರಲ್ಲ. ಆಗ ವಾಹನಗಳ ವೇಗ 50, 60, 70, 80 ಪಾಸ್ ಆಗ್ತವೆ ವೆಹಿಕಲ್ಗಳು. ಈಗ ಏನಾಗ್ತದೆ, ಎಲ್ಲ ಅಡ್ಡ ರಸ್ತೆಗಳು, ಸಂಜಯ್ ನಗರ ಕ್ರಾಸ್ ಬರುತ್ತೆ, ಅದಾದಮೇಲೆ ನಮ್ಗೆ ಇದು ಯಶವಂತಪುರದಿಂದ ಬರುವಂಥ ವಾಹನಗಳು ಅಲ್ಲೇ ಬಂದು ನುಗ್ತವೆ. ಅದು ಮುಂದೆ ಹೋದರೆ ಎಲ್ಲ ಈ ಹೆದ್ದಾರಿಯನ್ನು ಟಚ್ ಮಾಡ್ತಾನೆ ಇವೆ. ಅದಕ್ಕೆ ನಾವು ಮಾಡಬೇಕಾದ ಕೆಲಸ ಏನಪ್ಪ ಅಂತಂದರೆ, ಕಾವೇರಿ ಜಂಕ್ಷನ್ನಿಂದ ಹಿಡಿದು ಮೇಕ್ರಿ ಸರ್ಕಲನ್ನು ದಾಟಿ ಹೆಬ್ಬಾಳ ತನಕ ಈ ಯಾವ ವಾಹನಗಳನ್ನು ಕೂಡ ನಾವು ಇದರೊಳಗೆ ಟಚ್ ಮಾಡೋಕ್ಕೆ ಬಿಡಲ್ಲ. ಮತ್ತು ಇನ್ನೊಂದು ಮುಖ್ಯವಾದ ಏನಂದರೆ, ಯಾವುದೇ ಒಂದು ಅಡ್ಡ ರಸ್ತೆಯಿಂದ ಬರುವಂಥ ವಾಹನ ನೋಡಿ, ಯಾವಾಗ ಈ ರೀತಿ ಕಡಿದಾಗಿದ್ದಾಗ ಅವನೇನು ಮಾಡ್ತಾನೆ, ಅಡ್ಡ ರಸ್ತೆಯಿಂದ ಬಂದಂಥ ವಾಹನ ಅವನೇನು ಮಾಡ್ತಾನೆ, ಮುಖ್ಯ ರಸ್ತೆಗೆ ಬಂದು ಇಲ್ಲಿ ಬಂದು ಅಡ್ಡ ರಸ್ತೆಯಿಂದ ಬಂದು ಹಿಂಗೆ ತಿರುಗ್ತಾನೆ. ಆದರೆ ಯಾವಾಗ ಈ ವಿನ್ಯಾಸವಿದ್ರೆ, ಈ ವಿನ್ಯಾಸ ಇಲ್ಲಿಂದ ಬಂದು ವಾಹನ ಇದು ಮುಖ್ಯ ರಸ್ತೆ ತಡಿಬೇಕಾದ್ರೆ ಫಸ್ಟು ಸಂಪೂರ್ಣವಾಗಿ ಎಡಗಡೆ ಬಂದ್ಬಿಡ್ತಾನೆ. ಎಡಗಡೆ ಬಂದಾಗ ಅವನಿಗೆ ಕೈ ತೋರಿಸ್ಬೋದು. ಅವನು ಈ ಕೈ ತೋರಿಸ್ರೆ ಅವನೇನು ಮಾಡ್ತಾನೆ, ಸ್ಲೋ ಮಾಡ್ಕೊಂಡು ಪಾಸ್ ಆಗ್ಬಿಡ್ಬೋದು. ಅದೇ ಈ ರೀತಿ ಸ್ಲೋಪ್ ಇಲ್ಲದೆ ಹೋದ್ರೆ ಅವ್ನು ಮೇನ್ ರೋಡಿಗೆ ಬಂದಾಗ ಅವನು ಹೋಗಲ್ಲ, ಹೋಗ್ತಾನ ಗೊತ್ತಿಲ್ಲ, ಇವನು ಹೋಗ್ಲಿಕ್ಕೂ ಆಗಲ್ಲ. ಇಬ್ಬರು ತಡೆದು ಕನಿಷ್ಠ ಪಕ್ಷ 100 ವೆಹಿಕಲ್ಗಳ ಹಿಂದ್ಗಡೆ ತಡೆಯೋ ಥರ ಮಾಡ್ತಾರೆ. ಮತ್ತೆ ಇನ್ನೊಂದು ಕಡೆ ಮುಖ್ಯವಾಗಿ ಯಾವುದೇ ಒಂದು ಸರ್ಕಲ್ಲಿಂದ ಹತ್ರ ಬಂದಾಗ ಅಡ್ಡ ರಸ್ತೆಯಿಂದ ವಾಹನಗಳು ಇಲ್ಲಿ ಡಿವೈಡರ್ ಕೊಡಬಾರ್ದು, ಅವನು ಮುಂದೆ ಹೋಗಿ ನಾವು ರೇಟ್ ತಗೊಂಡ್ಬರ್ಬೇಕು. ಈ ಬೆಂಗಳೂರಿನ ದೊಡ್ಡ ಜಂಜಾಟದಲ್ಲಿ ಎಲ್ಲೆಲ್ಲಿ, ಉದಾಹರಣೆಗೆ ಇಲ್ಲೊಂದು ಸರ್ಕಲ್ ಇದೆ, ನೀವು ಇಲ್ಲಿ ಬಂದ್ರಲ್ಲ, ಈ ಸರ್ಕಲ್ ಮುಂದೆನೇ ಒಂದು ಇದೆ, ಯಾವುದೋ ಅಡ್ಡ ರಸ್ತೆ ಇದೆ. ಆ ಅಡ್ಡ ರಸ್ತೆಯಿಂದ ವಾಹನ ಹಿಂಗೆ ಬಂದು ಹಿಂಗೆ ಪಾಸ್ ಆಗ್ಬೋದಾದ್ರೆ ಇವನ್ನೆಲ್ಲ ತಡೀತಾರೆ. ಹೆಚ್ಚು ದೊಡ್ಡ ದೊಡ್ಡ ಗಾಡಿಗಳು ಆ ಅಡ್ಡ ರಸ್ತೆನ ತಡೆಗಟ್ಲಿಕ್ಕೆ ಮಾಡಬೇಕು. ಆಮೇಲೆ ಜೊತೆಗೆ ನೋಡಿ, ಇದು ಸಂಜಯ್ ನಗರ ಜಾಗ ಇದೆ.
ಯಾವಾಗಲೂ ಈ ಹೆದ್ದಾರಿಯಿಂದ ಮುಂದೆ ಬಂದಂಥ ವ್ಯಕ್ತಿ ಈ ವಾಹನಗಳು ಇಲ್ಲೇ ಒಂದು ಲೆಫ್ಟ್ ತೆಗಿಕ್ಕೆ ಏನು ಮಾಡ್ತಾನೆ, ತೆಗೆದಾಗ ಅವನು ಈ ಜಾಗ ಓಪನ್ ಇರುತ್ತೆ, ಇಲ್ಲಿ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ನಾವು ಯಾವಾಗ ಒಂದು ಹೆದ್ದಾರಿ ಕೆಂಪೇಗೌಡ ಏರ್ಪೋರ್ಟನ್ನು ಹೆದ್ದಾರಿಯನ್ನು ಸಂಪೂರ್ಣವಾಗಿ ನಾವು ಕ್ಲೋಸ್ ಮಾಡಬೇಕು ಅಂತ ಅಂದರೆ ಈ ವಾಹನಗಳು ಸರ್ವಿಸ್ ರಸ್ತೆಯಲ್ಲಿ ಹೋಗಿ ಒಂದಕ್ಕೊಂದು ಒಂದು ವಾಹನಗಳು ಪಕ್ಕ ಪಕ್ಕ ಬರುವಂಥ ವಾಹನಗಳನ್ನು ಮೂರು ಮೂರು ನಿಮಿಷಕ್ಕೊಂದ್ಸಾರಿ ಈ ಹೆದ್ದಾರಿ ಇಲ್ಲಿಂದ ಹೋದಂಥ ವಾಹನ ವಿಶಾಲವಾದ ನಾನು ಹೇಳ್ತಲ್ಲ ವಿಭಾಗ ಮಾಡಿದ್ವಲ್ಲ, ಆ ವಿಭಾಗ ಮಾಡಿ ಸಂಪೂರ್ಣವಾಗಿ ಬಲಗಡೆ ಹೋಗೋಕೆ ಮಾಡಿಬಿಟ್ಟಾಗ ನೀವು ನಿಮಿಷ ನಿಮಿಷಕ್ಕೂ ನಿಮಿಷ ಬಂದು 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 ಗಾಡಿ ತಡೆಯೋದಕ್ಕಿಂತನೂ ಬರೀ ಮೂರೇ ಮೂರು 30 ಸೆಕೆಂಡ್ ಅವ್ನು ಗ್ಯಾಪ್ ಕೊಟ್ಟರೆ ಇಷ್ಟೆಲ್ಲ ವಾಹನಗಳು ಸರಾಗವಾಗಿ ಒಳಗಡೆ ಹೊರಟೋಗ್ತವೆ. ಇದೊಂದು ಮೇನ್ ಪಾಯಿಂಟ್. ಇದು ಅರ್ಥ ಆಯ್ತಲ್ಲ ನಿಮಗೆ?
ಅಲ್ಲ, ಯೂ ಟರ್ನ್ ಮಾಡುವಾಗ ಮತ್ತೆ ಅಲ್ಲಿ ಜಾಮ್ ಆಗುತ್ತಲ್ಲ.
ಎಲ್ಲಿ ಯೂಟರ್ನು?
ನೀವು ಹೇಳ್ದಂಗೆ ಮುಂದೆ ಬಂದು ಯೂ ಟರ್ನ್ ಮಾಡ್ಕೊಂಡು ಹೋಗ್ತವೆ ಅಂತ.
ಆವಾಗ ನನಗೆ ಹೇಳ್ತಲ್ಲ, ಈ ವಿಭಾಗ ಹೇಳಿದ್ನಲ್ಲ, ಯಾವುದು ಈ ವಿಭಾಗ ಹೇಳ್ತಲ್ಲ ಸರ್ ನಿಮಗೆ ಸೇಮ್ ನೋಡಿ, ನೀವು ಹೇಳ್ದಂಗೆ ಹಿಂಗಿಂದ ಬಂದು ಮತ್ತೆ ಯೂ ಟರ್ನ್ ತೆಗಿಬೇಕು ಅಂತಲ್ಲ, ಅವನು ಹೆದ್ದಾರಿಗೆ ಬರಬೇಕಲ್ವಾ? ನೀವು ಇಲ್ಲಿಂದ ಎಲ್ಲಿ ಕಾವೇರಿ ಜಂಕ್ಷನಿಂದ ಶುರುವಾಗುತ್ತೆ. ಕಾವೇರಿ ಜಂಕ್ಷನಿಂದ ಶುರುವಾದರೆ ಕೆಂಗಲ್ ಹನುಮಂತವ್ರ ಮನೆ, ಸದಾಶಿವನಗರದಲ್ಲಿ ಅಡ್ಡಡ್ಡ ರಸ್ತೆಗಳು ಬರ್ತವೆ. ಅದರಿಂದ ಮುಂದೆ ಹೋದರೆ ಇದು ಬರ್ತವೆ.
ಹಾಂ, ಸೈಲೆಂಟ್.
ಇರಿ ಇಲ್ಲಿಂದ ಸರ್ ಇವಾಗ ಇರಿ, ಆಮೇಲೆ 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 ನಿಮ್ಗೆ ಉದಾಹರಣೆ, ನೀವು ಕೇಳಿದ ಪ್ರಶ್ನೆ ಸರ್ ಚೆನ್ನಾಗಿದೆ. ಪ್ರಶ್ನೆಗಳು ನಿಮ್ಗೆ ಡೌಟ್ ಇದೆ ನಾನು ಕೇಳಿ ಸರ್, ನಾನು ಚೆನ್ನಾಗಿ ಹೇಳ್ತೀನಿ. ನೀವು ಕಾವೇರಿ ಜಂಕ್ಷನಿಂದ ಹೊರಟ್ರೆ ಕಾವೇರಿ ಜಂಕ್ಷನ್ ತನಕ ಎಲ್ಲ ವಾಹನಗಳು ಜೊತೆ ಸೇರ್ಕೋತವೆ. ಆದರೆ ಅಲ್ಲಿಂದ ನೀವು ಹೆಬ್ಬಾಳ ಜಂಕ್ಷನ್ ತನಕ ಈ ರಸ್ತೆನ ಯಾರು ಡಿಸ್ಟರ್ಬ್ ಮಾಡಬಾರ್ದು. ಯಾಕೆ ಅಂದರೆ ಅವಾಗ ಏನಾಗುತ್ತೆ, ಇಲ್ಲಿಂದ ಬಂದಂಥ ವಾಹನಗಳು ಸರ್ವಿಸ್ ರಸ್ತೆ, ಈಗ ನಮಗೆ ಮೇಕ್ರಿ ಸರ್ಕಲ್ ಮೇಲೆ ರೈಟ್ ಸೈಡ್ಗೆ ದೂರದರ್ಶನ ಕಡೆ ಹೋಗುತ್ತಲ್ಲ, ಆ ಜಾಗದಲ್ಲಿ ಎಡಗಡೆ ಹೋದರೆ ಯಶವಂತಪುರ ಕಡೆ ಹೋಗುತ್ತೆ, ಸ್ಟ್ರೈಟ್ ಹೋದರೆ ಕೆಂಪೇಗೌಡ ಏರ್ಪೋರ್ಟ್ ಕಡೆ ಹೋಗುತ್ತೆ. ಇಲ್ಲಿಂದ ಬಂದಂಥ ಎಲ್ಲ ವಾಹನಗಳು ಈಗ ಮೇಕ್ರಿ ಸರ್ಕಲ್ ಮೇಲೆ ನಿಂತ್ಕೊಂಡು ಬಲಕ್ಕೆ ಹೋದರೆ ಶಿವಾಜಿನಗರ ಕಡೆ ಹೋಗ್ತವೆ, ಎಡಗಡೆ ಯಶವಂತಪುರಕ್ಕೆ ಹೋಗ್ತವ. ಎಲ್ಲ ವಾಹನಗಳು ಇದೇ ಥರ ಮೂರು ವಿಭಾಗ ಮಾಡಿ ನೇರವಾಗಿ ಹೋಗುವಂಥ ವಾಹನಗಳು ಸರ್ವಿಸ್ ರಸ್ತೆಗೆ ಹೋಗ್ಬೇಕು. ಯಶವಂತಪುರದಿಂದ ಬಂದಂಥ ವಾಹನಗಳು ಸರ್ವಿಸ್ ರಸ್ತೆ ಇಳೀತವೆ. ಆದರೆ ಈಗೇನಾಗ್ತವೆ, ಇಲ್ಲಿಂದ ಯಶವಂತಪುರದಿಂದ ಇಳಿದಂಥ ವಾಹನ ನೇರವಾಗಿ ಇಲ್ಲಿ ಪಕ್ಕಕ್ಕೆ ಹೊರಟೋಗ್ಬಿಡ್ತವೆ. ಇಲ್ಲಿಗೆ ನಾವು ಇದನ್ನ ಅವಾಯ್ಡ್ ಮಾಡಿದಾಗ ಇದ್ರ ಕೆಂಪೇಗೌಡ ಏರ್ಪೋರ್ಟಲ್ಲಿ ಇರುವಂಥ ಸಮಸ್ಯೆ ಇದೆಯಲ್ಲ, ಸಂಚಾರಿ ದಟ್ಟಣೆ ಸಮಸ್ಯೆ.
ಯಾರೋ ಬಿಡ್ತಾರೆ.
ಹಾಂ ಬಿಟ್ಬಿಡಿ
ಹೇಳಿ, ನೀವೇ ಹೇಳಿ,
ಮುಗಿಸ್ಬಿಡಿ.
ಅಲ್ಲ ಅಲ್ಲ ಕಾಫಿ ಆಮೇಲೆ.
ನೀವೇ ಹೇಳಿ.
ಹಾಂ, ನೀವು ಕೇಳಿದ ಪ್ರಶ್ನೆ ಏನಂತೆ ಸರ್, ಈಗ ನಮ್ಮ ಉದ್ದೇಶ ನೀವು ಕೇಳಿದ್ರ ಪ್ರಶ್ನೆ ಸರ್, ಈಗ ಇಲ್ಲಿಂದ ಹೋದ್ವಲ್ಲ ಸರ್ ವಾಹನ, ಇಲ್ಲಿಂದ ಹೋದ್ವಲ್ಲ ವಾಹನಗಳು, ನೀವು ಹೇಳಿದಲ್ಲ ಇದು ಎಲ್ಲಿ ಹೆಬ್ಬಾಳ ಜಂಕ್ಷನ್ ಹತ್ರ, ಹೆಬ್ಬಾಳ ಜಂಕ್ಷನಲ್ಲಿ ಕೇವಲ 30 ಸೆಕೆಂಡ್ಸ್ ಇದನ್ನ ನಿಲ್ಲಿಸ್ತೀವಿ, ಸಿಗ್ನಲ್ ಇರುತ್ತೆ ಯಾವುದು ಮೇಯ್ನ್ ಈ ರೇಸಿಗೆ. ಈ 30 ಸೆಕೆಂಡ್ಸ್ ಇಲ್ಲಿ ನಿಂತ ತಕ್ಷಣ ಇಲ್ಲಿ ದೊಡ್ಡದಾಗಿ ಮಾಡಿರ್ತೀವಲ್ಲ, ಮೂರು ವಿಭಾಗ ಮಾಡಿರ್ತೀವಲ್ಲ, ದೊಡ್ಡ ವಿಶಾಲವಾಗಿರುತ್ತೆ. 30 ಸೆಕೆಂಡ್ಸ್ ಇಲ್ಲಿ ಒಳಗಡೆ ಹೋಗಿ ಪಾಸ್ ಆಗ್ಬಿಟ್ಟು ನೇರವಾಗಿ ಕೆಂಪೇಗೌಡ ಏರ್ಪೋರ್ಟ್ ಹೊಟ್ಟೋಗ್ತವೆ. ಅವಾಗ ನಿಮಗೆ ಡಿಸ್ಟರ್ಬ್ ನಿಲ್ಲಿಸ್ತೀವಿ ನಾವಲ್ಲಿ ಒಂದು 30 ಸೆಕೆಂಡ್ಸು ಇದನ್ನ ನಿಲ್ಲಿಸಿ ನೋಡಿ. ಏಕಾ ಸಿಕ್ ಸಿಕ್ಕ ಅಡ್ರಸ್ಗಳೆಲ್ಲ ಗಾಡಿ ನಿಲ್ಲಿಸ್ಕೊಂಡು ಹೋಗೋದ್ಕಿಂತನೂ ನೀವು ಇದು ಹೆಬ್ಬಾಳ ಜಂಕ್ಷನ್ ಹತ್ರ ನಿಲ್ಲಿಸಿ 30 ಸೆಕೆಂಡ್ ಒಳಗಡೆ ಬಿಟ್ಬಿಡ್ತೀವಲ್ಲ, ಅವಾಗ ಎಡ ಬಲ ಬಲ ಎಡ ಅನ್ನೋ ಯಾವ ವ್ಯತ್ಯಾಸನೂ ಇರಲ್ಲ. ಇದು ಮೇಯ್ನ್ ಪಾಯಿಂಟ್. ಅರ್ಥ ಆಯ್ತು ಸರ್ ನಿಮಗೆ? ಇವಾಗ ಒಂದು ಐಡಿಯಾ ಬಂತಾ? ಆಮೇಲೆ ಇಲ್ಲೊಂದು ಅಬ್ಸರ್ವ್ ಮಾಡಿದ್ರೆ ಈ ನಮ್ಮ ಬಸವರಾಜ ಬೊಮ್ಮಾಯಿಯವರ ಮನೆಯಿಂದ ಬರುತ್ತಲ್ಲ ಒಂದು ಕ್ರಾಸ್, ಎಡಭಾಗದಿಂದ ಎಡಭಾಗದ ಬರುವಂಥ ವಾಹನಗಳೆಲ್ಲವೂ ಕೂಡ ಅಲ್ಲೂ ಕೂಡ ನೀವು ಗಮನಿಸಿ, ಅಲ್ಲಿ ಬಂದಂಥ ವಾಹನ ಈ RT ನಗರ ಕಡೆಯಿಂದ ಬಂದಂಥ ವಾಹನ ಈ ಮೇನ್ ರೋಡ್ನ ಟಚ್ ಮಾಡ್ತಾ ಇರ್ತವೆ. ಪೊಲೀಸ್ ಇಲ್ಲದೆ ಹೋದರೆ ಮೇನ್ ರೋಡ್ಗೆ ಎಡಗಡೆ ಹೋಗೋ ಎಡಗಡೆ ಹೋಗ್ತಾನೆ. ಈ ಕೆಂಪೇಗೌಡ ಏರ್ಪೋರ್ಟ್ ಕಡೆಯಿಂದ ಬಂದವರು ಯಶವಂತಪುರ ಕಡೆ ಹೋಗೋರು, ಮತ್ತೆ ಜೊತೆಗೆ ಶಿವಾಜಿನಗರ ಕಡೆ ಹೋಗೋರು ಎಡಗಡೆ ಬರ್ತಾ ಇರ್ತಾರೆ. ಇವರು ಮೇನ್ ರೋಡ್ನ ಟಚ್ ಮಾಡ್ತಾ ಇರ್ತಾರೆ. ಇವರು ಅಷ್ಟೇ ಅಲ್ಲಿಂದ ಎಡಗಡೆಗೆ ಸರ್ವಿಸ್ ರಸ್ತೆ ಥರ ಇದೆಯಲ್ಲ, ಆ ಸರ್ವಿಸ್ ರಸ್ತೆನ ಈ ಮಿಲಿಟ್ರಿ ಜಾಗ ಇದೆ ಲೆಫ್ಟಲ್ಲಿ, ಆ ಮಿಲಿಟ್ರಿ ಜಾಗದಲ್ಲಿ ಒಂದಿಷ್ಟು ಜಾಗವನ್ನು ಅವರ ತಗೊಂಡು ಅದು ಇದೇ ಥರ ಮೂರು ವಿಭಾಗವನ್ನು ಮಾಡಿಕೊಂಡು ನೀವು ಕೆಂಪೆ ಇದ್ರ ಇಲ್ಲಿಂದ ಎಡಗಡೆ ಬಂದ್ವಲ್ಲ, ಸಂಜಯ್ ನಗರ ಎಲ್ಲ ದಾಟ್ಕೊಂಡು ಬಂದ್ವಲ್ಲ, ಆ ಎಲ್ಲ ವಾಹನಗಳು ಕಾವೇರಿ ಜಂಕ್ಷನ್ ಹತ್ರನೇ ಮತ್ತೆ ತಿರುಗಿ ಸಿಟಿಗೆ ಹೋಗ್ಬೇಕು. ಮೂರು ವಿಭಾಗ ಮಾಡಿ. ಈಗ ನೋಡಿ ಸರ್ಕಾರ ಸರ್, ಇವಾಗ ನಮ್ಮ ಅರಮನೆ ಜಾಗವನ್ನ 3,000 ಕೋಟಿ ಕೊಟ್ಟು ತಗೋಬೇಕು ಅಂತ ಇದ್ರಲ್ಲ, ಈಗ ಅದರಲ್ಲಿ ಬರೀ 10% ಜಾಗದಲ್ಲಿ ನಾವೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಬರೀ 10%. ಈಗ ಏನು 3,000 ಕೋಟಿ ಅಂದ್ರೆ 300 ಕೋಟಿ ಕೆಲಸ ಮುಗೀತದೆ. ನೀವು ಈ ಕಾವೇರಿ ಜಂಕ್ಷನ್ ಹತ್ರ ಸರ್ ಹಾಗೆ ಹೇಳಿದ್ರಲ್ಲ, ಇಲ್ಲಿ ಏನು ಹೆಬ್ಬಾಳ ಜಂಕ್ಷನ್ ಹತ್ರ ಜಾಯಿನ್ ಆಗ್ತವೋ ಅದೇ ರೀತಿ ಆ ಕಡೆಯಿಂದೆಲ್ಲ ಬಂದಂಥ ವಾಹನಗಳು ಕಾವೇರಿ ಜಂಕ್ಷನ್ ಹತ್ರ ವಿಶಾಲ ರಸ್ತೆ ಮಾಡಿ ಆ ಮುಖ್ಯ ರಸ್ತೆಗೆ ಇದೇ ಥರ 30 ಸೆಕೆಂಡ್ಸ್ ತಡೆದು ಸಿಗ್ನಲ್ ಕೊಟ್ಟು ಒಳಗಡೆ ಸೇರಿಸ್ಬಿಟ್ಟಾಗ ನಿಮಗೆ ಈ ಎಲ್ಲ ರೋಡ್ ಫ್ರೀ ಆಗ್ಬಿಡ್ತವೆ. ಅಂದ್ರೆ ಒಂದು ವಾಹನ ಇನ್ನೊಂದು ವಾಹನಗಳ ನಡುವೆ ಕತ್ತರಿ ರೀತಿ ಆಗಲ್ಲ. ಮತ್ತೆ ಜೊತೆಗೆ ಏಕ ಸರ್ಕಲ್ ಟು ಸರ್ಕಲ್ ಎಲ್ಲ ರೋಡ್ಗಳಿಂದ ಗಾಡಿಗಳು ನುಗ್ಗುವಂಥ ಸಮಯವನ್ನು ಇದು ಕೆಲವೇ ಕೆಲವು ಕ್ಷಣದಲ್ಲಿ ಇದನ್ನು ತಡೆದು ಬಿಡ್ತದೆ. ಇದು ಮೇನ್ ಮುಖ್ಯವಾದ ವಿಷಯ.
ಏನ್ ಗೊತ್ತಾ, KR Puram.